Hello besties, welcome back to Filmy Story Line. ಇವತ್ತು ನಾನು ರೀಸೆಂಟಾಗಿ ರಿಲೀಸ್ ಆಗಿರುವಂಥ ಅನ್ನಪೂರ್ಣಿ ಅನ್ನೋ ಮನಸ್ಸಿಗೆ ಮುದ ನೀಡುವಂಥ ಫಿಲ್ಮ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಗಾದೆ ಪ್ರಕಾರ ಊಟ ತನ್ನಿಚ್ಛೆ, ನೋಟ ಪರರಿಚ್ಛೆ ಅಂತ ಹೇಳ್ತಾರೆ. ಹಾಗೇನೆ ಊಟ ನಮ್ಗೆ ಏನು ಇಷ್ಟನೋ ಅದನ್ನ ಮಾಡಬೇಕು. ಇದರಲ್ಲೂ ಕೂಡ ಹೀರೋಯಿನ್ ಅದೇ ಥರ ಒಂದು ಸಿಚುಯೇಷನ್ ಬಂದಾಗ ಯಾವ ರೀತಿ ಹ್ಯಾಂಡಲ್ ಮಾಡೋದ್ಲು ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಯಾರಾದ್ರೂ ಹೊಸದಾಗಿ ಚಾನೆಲ್ನ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ನಿಮ್ಗೆ ಯಾವುದಾದ್ರೂ ಮೂವೀಸ್ ಎಕ್ಸ್ಪ್ಲನೇಷನ್ ಬೇಕಾದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ಒಂದು ಲೇಡಿ ತುಂಬ ಖುಷಿಯಿಂದ ಕೇಕ್ನ ಬೇಕ್ ಮಾಡಿ ಹಾಗೇನೆ ಅದನ್ನ ಓವನಲ್ಲಿ ಇಡೋದಾಗಿ ತೋರಿಸ್ತಾರೆ. ಆ ರೀತಿ ಓವನಲ್ಲಿ ಇಟ್ಟಿರೋವಾಗ್ಲೇ ಏನೋ ಒಂದು ಮಿಸ್ಟೇಕ್ಸಿಂದ ಓವನಲ್ಲಿ ಆಲ್ರೆಡಿ ಬೆಂಕಿ ಉರಿಯೋದಕ್ಕೆ ಶುರು ಆಗುತ್ತೆ. ಇದನ್ನ ಆ ಲೇಡಿ ಅಬ್ಸರ್ವ್ ಮಾಡೋದಿಲ್ಲ. ಅದೇ ಟೈಮಿಗೆ ಅವಳಿಗೆ ಬಂದಂಥ ಅವಳ ಫ್ರೆಂಡ್ಸ್ನ ಫೋನ್ ಕಾಲ್, ಅವತ್ತಿನ ದಿವಸ ಅವಳ ಬರ್ತಡೇ ಇರೋದ್ರಿಂದ ವಿಶ್ ಮಾಡ್ತಾ ಇರುವಾಗ್ಲೇ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆ ಓವನ್ ಬ್ಲಾಸ್ಟ್ ಆಗುತ್ತೆ. ಸೊ ನಮಗಿವಾಗ ಹೀರೋಯಿನ್ ಮುಖ ರಿವೀಲ್ ಆಗುತ್ತೆ. ನಯನತಾರ ಅಲಿಯಾಸ್ ಅನ್ನಪೂರ್ಣಿ ಅವಳ ಲೈಫಲ್ಲಿ ಏನ್ ನಡೆದಿದೆ ಅನ್ನೋದನ್ನ ಫ್ಲಾಶ್ ಬ್ಯಾಕ್ ನಲ್ಲಿ ನಮಗ್ ತೋರಿಸ್ತಾರೆ. ಚಿಕ್ಕ ವಯಸ್ಸಿನಲ್ಲಿರುವಾಗ್ಲೇನೆ ಕಣ್ಣಿಗೆ ಬಟ್ಟೆ ಕಟ್ಟಿದ್ರು ಕೂಡ ತಿಂತಾ ಇರೋ ಅಂತ ತಿಂಡಿ ಯಾವ ತರದ ತಿಂಡಿ ಅನ್ನೋದನ್ನ ತುಂಬಾನೇ ಗ್ಲಾನ್ಸ್ ಮಾಡಿ ಹೇಳೋ ಅಂತ ಶಕ್ತಿ ಇರತ್ತೆ. ಸೊ ಅವ್ರು ಮಗು ಆಗಿರುವಾಗ್ಲೇನೆ ಡಾಕ್ಟರ್ ಅವ್ರಿಗೆ ಇದೊಂದು special child, enhanced taste buds ಜೊತೆಗೇನೆ ಹುಟ್ಟಿದ್ದಾರೆ. ಅಂದ್ರೆ ಅವ್ರು ಏನೇ ತಿಂದ್ರು ಕೂಡ ಅದನ್ನ ನೀಟಾಗಿ ರುಚಿ ಹೇಳೋ ಅಂತ ಶಕ್ತಿ ಇವರಿಗಿರತ್ತೆ. ಸೊ ಇದರಿಂದ ಅವ್ರು ಏನೇ ತಿಂದ್ರು ಕೂಡ ಅದು ಟೇಸ್ಟ್ ಆಗಿರ್ಬೇಕು ಅಂತ ಡಾಕ್ಟರ್ ಅವ್ರಿಗೆ ಸಜೆಸ್ಟ್ ಮಾಡ್ತಾರೆ. ಅದ್ರ ಅರ್ಥ ಅವ್ರು ಕುಡಿಯೋ ಅಂತ ತಾಯಿ ಹಾಲಲ್ಲೂ ಕೂಡ ಟೇಸ್ಟ್ ನ ಕೇಳ್ತಾ ಇದ್ದಾರೆ ಅಂತ. ಇದರಿಂದ ಡಾಕ್ಟರ್ ನೀವು ಟೇಸ್ಟ್ ಆಗಿರುವಂತ ಫುಡ್ ತಿಂದ್ರೆ ಅದರಿಂದ ಮಗು ಕೂಡ ಹೆಲ್ತಿ ಆಗಿರತ್ತೆ ಅಂತ ಸಜೆಸ್ಟ್ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಸೀನ್ ಅಲ್ಲಿ ಹೀರೋಯಿನ್ ಅನ್ನಪೂರ್ಣಿನ ಶಾರ್ಟ್ ಫಾರ್ಮ್ ಆಗಿ ಪೂರ್ಣಿ ಅಂತ ಕರಿತಾ ಇರ್ತಾರೆ. ಹಾಗೆ ಪೂರ್ಣಿ ಫ್ರೆಂಡ್ ಕೀರ್ತಿ ಅವ್ರ ತಂದೆ ಅವ್ರದೇ ಆದಂತ ಸ್ವಂತ ಹೋಟೆಲ್ ಇರುತ್ತೆ. ಅವ್ರ ಹೋಟೆಲ್ ಇಂದ ಒಂದ್ ದಿವಸ ಅವ್ರ ತಂದೆ ಪ್ರೀತಿಯಿಂದ ಮಾಡ್ಕೊಟ್ಟಂತ ಉಕ್ಲಿನ ತಂದ್ಕೊಟ್ಟಿರ್ತಾರೆ. ಅದನ್ನ ತಿಂದಂತ ಪೂರ್ಣಿ ಅದ್ರಲ್ಲಿ ಏನೆಲ್ಲ ಡಿಫಾಲ್ಟ್ಸ್ ಇದೆ ಅನ್ನೋದನ್ನ ಹೇಳಿರ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಕೀರ್ತಿಗೆ ಒಂದ್ ರೀತಿ ಶೇಪ್ ಔಟ್ ಆದಂಗಾಗಿರುತ್ತೆ. ಯಾಕೆ ಅಂತಂದ್ರೆ ಅವ್ರ ತಂದೆ ಅಷ್ಟು ಒಳ್ಳೆ ಅಡ್ಗೆ ಕೆಲಸ ಮಾಡುವಂತ ವ್ಯಕ್ತಿ ಆಗಿರ್ತಾರೆ. ಅಂತವ್ರನ್ನೇ ಇವಳು ಜಡ್ಜ್ ಮಾಡಿದ್ಲಲ್ಲ ಅನ್ನೋ ಸಿಟ್ಟಿರತ್ತೆ. ನೆಕ್ಸ್ಟ್ ಡೇ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅವರ ತಂದೆ ಸಮೇತ ಬಂದಾಗ ಪೂರ್ಣಿ ತಾನೇ ತಯಾರಿಸಿದಂತ ಉಕ್ಲಿನ ತಗೊಂಡ್ ಬಂದಿರ್ತಾಳೆ. ಅದನ್ನ ತಿಂದಂತ ಕೀರ್ತಿ ಅವರ ತಂದೆಗೆ ತುಂಬಾನೇ ಖುಷಿ ಆಗುತ್ತೆ. ನನ್ನ ಕೈಲೂ ಕೂಡ ಇಷ್ಟು ರುಚಿಯಾದ ಉಕ್ಕಳಿನ ಮಾಡೋಕ್ ಆಗ್ತಾ ಇರ್ಲಿಲ್ಲ, ಅಂತದ್ರಲ್ಲಿ ನೀನಿಷ್ಟು ರುಚಿಯಾಗಿರೋದನ್ನ ಮಾಡಿದ್ಯಾ ಅಂದ್ರೆ ನಿನಗೆ ಅಡುಗೆ ಮಾಡೋದು ಅಂದ್ರೆ ಅಷ್ಟಕ್ಕೊಂದು ಇಷ್ಟನಾ ಅಂತ ಕೇಳ್ತಾರೆ. ಅದಕ್ಕೆ ಪೂರ್ಣಿ ಕೂಡ ಹೌದು ಅಂತ ಹೇಳ್ತಾಳೆ. ಪಕ್ಕದಲ್ಲೇ ಇದ್ದಂತ ಪೂರ್ಣಿಯ ಫ್ರೆಂಡ್ಸು ಅಡ್ಗೆ ಮಾಡೋಳು ಅಂತ ಆಡ್ಕೊಳ್ಳೋವಾಗ ಕೀರ್ತಿ ತಂದೆ ಅವರನ್ನೆಲ್ಲ ಅಡ್ಗೆ ಮಾಡೋಳು ಅಂತ ಆಡ್ಕೊಳ್ಳೋ ಹಾಗಿಲ್ಲ, ಅನ್ನನ ದಾನ ಮಾಡೋದ್ಕಿಂತ ಶ್ರೇಷ್ಠವಾದ ದಾನ ಯಾವುದೂ ಇಲ್ಲ. ಯಾಕೆ ಅಂತಂದ್ರೆ ಒಂದ್ಸಲ ಕರ್ಣ ಎಷ್ಟೆಲ್ಲ ದಾನ ಮಾಡಿದ್ರು ಕೂಡ ಸ್ವರ್ಗದ ಬಾಗ್ಲು ಅವರಿಗೆ ತೆಗ್ದಿಲ್ದಾನೆ ಇರುವಂತ ಸಂದರ್ಭದಲ್ಲಿ ಕೇವಲ ಹಸುವು ಅಂತ ಬಂದಂತ ವ್ಯಕ್ತಿಗಳಿಗೆ ಧರ್ಮಛತ್ರದ ದಾರಿ ತೋರಿಸಿದ್ದಕ್ಕೆ ಸ್ವರ್ಗದ ಬಾಗ್ಲು ತೆಗೀತು. ಇದ್ರರ್ಥ ಅನ್ನದಾನಕ್ಕಿಂತ ಶ್ರೇಷ್ಠ ದಾನ ಮತ್ತೊಂದಿಲ್ಲ. ಅಡಿಗೆ ಮಾಡಿ ಬಡಿಸೋದು ಒಂದು ಕಲೆ ಅಂತ ತಿಳಿಸ್ತಾರೆ. ಹಾಗೆ ಈ ರೀತಿ ಅಡಿಗೆ ಮಾಡುವಂತ ಕೆಲಸಕ್ಕೆ ಅದರದೇ ಆದ ವಿದ್ಯಾಭ್ಯಾಸ ಇರತ್ತೆ. ಅದನ್ನ ಶೆಫ್ ಅಂತ ಹೇಳ್ತಾರೆ. ನಿನಗೇನ್ ಮಾಡ್ಬೇಕು ಅಂತ ಇಷ್ಟನೋ ಅದನ್ನ ಮಾಡು ಅಂತ ತಿಳಿಸ್ತಾರೆ. ಹೇಗೆ ಡಾಕ್ಟರ್, ಲಾಯರ್, ಪೊಲೀಸ್ ಅನ್ನೋದು ಒಂದು ಪ್ರೊಫೆಷನ್ ಆಗಿರುತ್ತೋ ಹಾಗೇನೆ ಶೆಫ್ ಅನ್ನೋದು ಕೂಡ ಒಂದು ಪ್ರೊಫೆಷನ್ ಆಗಿರುತ್ತೆ. 5 ಸ್ಟಾರ್ ಅಂತ ದೊಡ್ಡ ದೊಡ್ಡ ಹೋಟೆಲ್ದು ಮ್ಯಾನೇಜ್ಮೆಂಟೇ ಅವ್ರ ಕೈಲಿರುತ್ತೆ ಅಂತ ತಿಳಿಸ್ತಾರೆ. ಸೊ ಇದನ್ನೆಲ್ಲ ಕೇಳಿಸ್ಕೊಳ್ತಿದ್ದಂಥ ಪೂರ್ಣಿಗಂತೂ ತುಂಬಾನೇ ಖುಷಿ ಆಗುತ್ತೆ. ಹಾಗೇನೆ ಅವ್ರಿಗೊಂದು ಗೋಲ್ ಕೂಡ ಕ್ರಿಯೇಟ್ ಆಗುತ್ತೆ, ನಾನು ದೊಡ್ಡವಳಾದ್ಮೇಲೆ ಏನಾದರೂ ಸರಿ ಶೆಫ್ ಆಗ್ಲೇಬೇಕು ಅಂತ ಅನ್ಕೊಳ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಪೂರ್ಣಿ ಅವರ ತಂದೆ ರಂಗರಾಜಂನ ತೋರಿಸ್ತಾರೆ. ಶ್ರೀರಂಗಂನಲ್ಲಿರುವಂತ ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲಿ ಅನ್ನಪ್ರಸಾದ ಮಾಡುವಂತ ಕೆಲಸ ಅವ್ರದ್ದಾಗಿರತ್ತೆ. ಇದನ್ನ ತುಂಬಾ ಖುಷಿಯಿಂದ ಹಾಗೆ ಭಯಭಕ್ತಿಯಿಂದ ಮಾಡ್ತಾ ಇರ್ತಾರೆ. ಒಂದ್ ದಿವಸ ರಂಗನಾಥ ಸನ್ನಿಧಿಗೆ ಭೇಟಿ ಕೊಟ್ಟಂತ ಫಾರಿನರ್ ಅಲ್ಲಿರುವಂತ ಒಂದು ದೇವರ ಪಟವನ್ನು ನೋಡಿ ಯಾರಿವ್ರು ಅಂತ ಕೇಳೋವಾಗ ಅವ್ರ ಹೆಸರು ಬಿಬಿ ನಾಚಿಯರ್ ಅಂತ ಬಂದಂತ ಗೈಡ್ ತಿಳಿಸ್ತಾರೆ. ಹಾಗೇನೆ ಅದವರ ಸ್ವಂತ ಹೆಸರು ಅಂತ ಹೇಳೋವಾಗ ಇದನ್ನ ಕೇಳಿಸ್ಕೊಂಡಂತ ರಂಗರಾಜನ್ ಒಂದು ಕತೆನ ಹೇಳ್ತಾರೆ. ಅವರ ನಿಜವಾದ ಹೆಸರು ಸರ್ದಾನಿ, ಡೆಲ್ಲಿ ಸುಲ್ತಾನರ್ ಮಗಳು ಅಂತ ಹೇಳೋವಾಗ ಹಂಗಾದ್ರೆ ಅವರು ಮುಸ್ಲಿಮ್ಸ ಅಂತ ಫಾರಿನರ್ ಕೇಳುವಾಗ ಹೌದು ಅಂತ ಹೇಳ್ತಾರೆ. ಒಂದ್ ದಿವಸ ಶ್ರೀರಂಗಂಗೆ ಮಲ್ಲಿಕಾಪುರ್ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿರೋ ಅಂತ ರಂಗನಾಥನ ಕತ್ಕೊಂಡು ಹೋಗಿದ್ದು ಅಲ್ದನೆ ಅದನ್ನ ಡೆಲ್ಲಿ ಸುಲ್ತಾನ್ ಅವ್ರಿಗೆ ಕೊಟ್ಟಿರ್ತಾರೆ. ಸೊ ಅಲ್ಲಿರೋ ಅಂತ ರಂಗನಾಥನ ಅವ್ರ ಮಗಳು ತುಂಬಾ ಪ್ರೀತಿಯಿಂದ ಪ್ರತಿ ದಿವಸ ಪೂಜೆ ಮಾಡ್ತಾ ಇರ್ತಾರೆ. ಈ ರೀತಿ ಇರುವಾಗ್ಲೇನೆ ಶ್ರೀರಂಗದಿಂದ ಡೆಲ್ಲಿಗೆ ಬಂದಂತ ಪಂಡಿತರು ರಂಗನಾಥನ್ನ ಉಡುಗೊರೆಯಾಗಿ ಕೇಳ್ತಾರೆ. ಹಾಗೆ ಡೆಲ್ಲಿ ಮಹಾರಾಜ ಕೂಡ ಅದನ್ನ ಉಡುಗೊರೆಯಾಗಿ ಕೊಟ್ಟು ಕಳಿಸ್ಬಿಡ್ತಾರೆ. ಇದನ್ನ ತಿಳ್ಕೊಂಡಂತ ಸುಲ್ತಾನಿಗಂತೂ ತುಂಬಾನೇ ಬೇಜಾರಾಗುತ್ತೆ. ಅನ್ನ ನೀರು ಎಲ್ಲ ಬಿಟ್ಟಂತ ಸಂದರ್ಭದಲ್ಲಿ ಮತ್ತೆ ವಾಪಸ್ ಆ ಒಂದು ಮೂರ್ತಿನ ತರ್ಲಿಕ್ಕೆ ಅಂತ ಕಳಿಸೋವಾಗ ಆ ಮೂರ್ತಿನ ತಿಮ್ಮಪ್ಪನ ಸನ್ನಿಧಾನದಲ್ಲಿ ಬಚ್ಚಿಡೋದಕ್ಕೆ ಕೊಟ್ಬಿಟ್ಟಿರ್ತಾರೆ. ಎಲ್ಲೂ ಕೂಡ ಶ್ರೀರಂಗ ಕಾಣಿಸದೇ ಇದ್ದಂತ ಸಂದರ್ಭದಲ್ಲಿ ಸುರ್ದಾನಿ ಅಲ್ಲೇ ಇರುವಂತ ಹೊಸ್ತಲಲ್ಲಿ ಬಿದ್ದು ಸತ್ತೋಗಿ, ಅಷ್ಟು ಮಾತ್ರ ಅಲ್ದನೆ ಅವ್ರ ಜೀವ ಆ ರಂಗನಾಥನಲ್ಲೇನೆ ಐಕ್ಯ ಆಗತ್ತೆ. ಇದರಿಂದ ಸುರ್ದಾನಿನ ಅವರು ಮತ್ತೊಂದು ಪತ್ನಿಯಾಗಿ ಸ್ವೀಕರಿಸಿದ್ದಾರೆ ಅನ್ನೋ ವಿಷಯನ ತಿಳಿಸ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಫಾರಿನರ್ಸ್ ನಿಮಗೆ ಎಷ್ಟಕ್ಕೊಂದು ನಾಲೆಡ್ಜ್ ಇದೆ ಅಂತ ಹೇಳೋವಾಗ ಅಲ್ಲೇ ನಿಂತಿದ್ದಂತ ಮತ್ತೊಬ್ಬ ಅರ್ಚಕರು ಹೇಳ್ತಾರೆ, ರಂಗರಾಜನ್ ಎಷ್ಟು ಬುದ್ಧಿವಂತ ಅಂತಂದ್ರೆ ಅವರು ಅಗ್ರಹಾರದ ಮೊದಲನೇ ಇಂಜಿನಿಯರಿಂಗ್ ಗೋಲ್ಡ್ ಮೆಡಲಿಸ್ಟ್. ಅಷ್ಟು ಮಾತ್ರ ಅಲ್ಲದೆ ಅವ್ರಿಗೆ ಬಿಇಯಿಂದ ಹಾಗೆ ರೈಲ್ವೇಸಿಂದ ದೊಡ್ಡ ದೊಡ್ಡ ಕೆಲಸ ಬಂದರೂ ಕೂಡ ಆ ಎಲ್ಲ ಕೆಲಸಗಳನ್ನು ಕೂಡ ಬಿಟ್ಟು ದೇವರಿಗೆ ಅನ್ನ ಸಂತರ್ಪಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಇಲ್ಲೇನೆ ಸೇವೆ ಮಾಡ್ಕೊಂಡಿದ್ದಾರೆ ಅಂತ ತಿಳಿಸ್ತಾರೆ. ಸೊ ಇದನ್ನೆಲ್ಲ ಕೇಳಿಸ್ಕೊಳ್ತಿದ್ದಂಥ ಪೂರ್ಣಿಗಂತೂ ಅವ್ರ ತಂದೆ ಮೇಲೆ ಹೆಮ್ಮೆ ಆಗುತ್ತೆ, ಹಾಗೆ ತುಂಬಾನೇ ಖುಷಿ ಆಗತ್ತೆ. ಪೂರ್ಣಿಗೆ ಅಡುಗೆನಲ್ಲಿ ಎಷ್ಟು ಇಂಟ್ರೆಸ್ಟ್ ಇರುತ್ತೆ ಅಂತಂದ್ರೆ ಕೇವಲ ತನ್ನ 13ನೇ ವಯಸ್ಸಿನಲ್ಲೇನೆ ಯಾರ್ದು ಕೂಡ ಹೆಲ್ಪ್ ತಗೊಳ್ದಾನೆ ಅಡುಗೆ ಮಾಡುವಂತ ಖುಷಿ ಇರತ್ತೆ. ಹಾಗೆ ಇದನ್ನ ತಿಂದಂತ ಅವ್ರ ತಂದೆನೂ ಕೂಡ ತುಂಬಾನೇ ಖುಷಿ ಪಡ್ತಾರೆ. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ರುಚಿಯಾದ ಅಡುಗೆ ಮಾಡ್ತಾಳಲ್ಲ ಅಂತ ಅವಳಿಗೆ ಅಡುಗೆ ಮೇಲೆ ಎಷ್ಟು ಇಂಟ್ರೆಸ್ಟ್ ಇರುತ್ತೆ ಅಂತಂದ್ರೆ ಆ ಒಂದು ಅಡುಗೆಯ ಸೌಟ್ ಮೇಲೆ ಅನ್ನಪೂರ್ಣಿ ಅಂತ ಹೆಸರು ಬರ್ದಿರ್ತಾಳೆ. ಹಾಗೆ ನೆಕ್ಸ್ಟ್ ಸೀನ್ ಅಲ್ಲಿ ಪೂರ್ಣಿ ಕ್ಲಾಸ್ಮೇಟ್ ಆಗಿರುವಂತ ಫರ್ಹಾನನ್ನ ತೋರಿಸ್ತಾರೆ. ಅವನು ಯಾವಾಗ್ಲೂ ಕೂಡ ಪೂರ್ಣಿಗೆ ಸಪೋರ್ಟ್ ಮಾಡ್ತಾ ಇರ್ತಾನೆ. ಹೀಗಿರುವಾಗ್ಲೇ ಒಂದ್ ದಿವಸ ಮ್ಯಾಗಝಿನ್ ಅಲ್ಲಿ ಬಂದಂತ ಬೆಸ್ಟ್ ಶೆಫ್ ಆನಂದ್ ಸುಂದರಾಜನ್ ಅವರ ಫೋಟೋ ತೋರಿಸಿ ಇವ್ರು ಇಂಡಿಯಾಗೆ ಬೆಸ್ಟ್ ಶೆಫ್ ಅಂತ ಹೇಳ್ತಾನೆ. ಇದನ್ನ ಕೇಳಿಸ್ಕೊಂಡಂತ ಪೂರ್ಣಿಗೆ ತುಂಬಾ ಖುಷಿ ಆಗತ್ತೆ. ಹಾಗೇನೆ ಆನಂದ್ ಸುಂದರಾಜನ್ ಅವರ ಇವಳ ಒಂದು ರೋಲ್ ಮಾಡೆಲ್ ಆಗಿ ತಗೊಳ್ತಾಳೆ. ಅಷ್ಟು ಮಾತ್ರ ಅಲ್ಲದೆ ಟಿವಿ ಪ್ರೋಗ್ರಾಮ್ಗಳಲ್ಲಿ ಎಲ್ಲೇ ಕೂಡ ಆನಂದ್ ಸುಂದರರಾಜನ್ ಅವರ ಇಂಟರ್ವ್ಯೂ ಬರ್ತಾ ಇದ್ರೆ ಅದನ್ನ ತುಂಬಾ ಖುಷಿಯಿಂದ ವಾಚ್ ಮಾಡ್ತಾ ಇರ್ತಾಳೆ. ಚಿಕ್ಕದ್ರಿಂದನೂ ಕೂಡ ಫರ್ಹಾನಿಗೆ ಪೂರ್ಣಿ ಅಂದ್ರೆ ತುಂಬಾನೇ ಇಷ್ಟ ಆಗಿರುತ್ತೆ. ಅಷ್ಟು ಮಾತ್ರ ಅಲ್ಲದೆ ಇವರೆಲ್ಲರೂ ಕೂಡ ಕ್ಲಾಸ್ಮೇಟ್ಸ್ ಆಗಿರೋದ್ರಿಂದ ಪೂರ್ಣಿ ಕೂಡ ಇವ್ರ ಮನೆಗೆ ಬಂದು ಇವ್ರ ಅಮ್ಮನ ಜೊತೆ ತುಂಬಾ ಕ್ಲೋಸ್ ಆಗಿರ್ತಾಳೆ. ಇದನ್ನ ನೋಡ್ತಿದ್ದಂಥ ಫರ್ಹಾನ್ಗಂತೂ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಎಜುಕೇಶನ್ ಎಲ್ಲ ಕಂಪ್ಲೀಟ್ ಮಾಡಿರುವಂತ ಪೂರ್ಣಿನ ತೋರಿಸ್ತಾರೆ. ಹಾಗೇನೆ ಇವ್ರಿಗೆ ಜಾಬ್ ಕೂಡ ಆಗಿರುತ್ತೆ. ಆದ್ರೆ ಜಾಬ್ನ ಅರ್ಧದಲ್ಲೇ ಬಿಟ್ಟು ಬಂದಿರ್ತಾರೆ, ಆ ಜಾಬ್ನ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ದಾನೆ. ಹಾಗೆ ಇವಾಗ ಅವ್ರಿಗೆ ಕ್ಯಾಟ್ರಿಂಗ್ ಕಾಲೇಜಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ನ ಓದಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ. ಅವರಮ್ಮ ತುಂಬಾನೇ ವಿರೋಧಿಸ್ತಾರೆ. ಹಾಗೆ ಅವ್ರ ತಂದೆ ಕೂಡ. ಯಾಕೆ ಅಂತಂದ್ರೆ ಶೆಫ್ ಆಗಬೇಕು ಅಂತಂದ್ರೆ ಮಾಂಸದ ಅಡುಗೆಗಳನ್ನ ಮಾಡಬೇಕು, ಅಷ್ಟು ಮಾತ್ರ ಅಲ್ಲದೆ ಅದ್ರ ರುಚಿ ಕೂಡ ನೋಡಬೇಕು. ನೀನು ಆ ಜಾಗದಲ್ಲಿ ಹೋಗಿ ನಿಂತ್ಕೊಳ್ಳೋದೇ ದೊಡ್ಡ ಪಾಪ ಅಂತದ್ರಲ್ಲಿ ರಂಗನಾಥನ್ಗೆ ನೈವೇದ್ಯ ಮಾಡೋ ಅಂಥವ್ರ ಮಗಳು ಮಾಂಸ ಮಾಡೋ ಅಂತ ಜಾಗದಲ್ಲಿ ಹೋಗಿ ನಿಂತಿದ್ದಾಳೆ ಅಂತಂದ್ರೆ ಅಗ್ರಹಾರದ ಜನಗಳು ನನ್ನನ್ನು ಯಾವ ರೀತಿ ನೋಡ್ಬೋದು ಅಂತ ಹೇಳಿ ಕಂಪ್ಲೀಟ್ ಆಗಿ ಪೂರ್ಣಿ ಶೆಫ್ ಆಗೋದನ್ನ ವಿರೋಧಿಸ್ತಾರೆ. ಸೊ ಇದೇ ಬೇಜಾರ್ನಲ್ಲಿದ್ದಂಥ ಪೂರ್ಣಿ ನಡೆದಿರೋಂಥ ಅಷ್ಟು ವಿಷಯನೂ ಕೂಡ ಅವ್ರ ಕ್ಲಾಸ್ಮೇಟ್ ಆಗಿರೋ ಅಂತ ಕೀರ್ತಿ ಅವ್ರ ತಂದೆ ಹತ್ರ ಬಂದು ಹೇಳ್ಕೊಳ್ತಾರೆ. ಇದರಿಂದ ಅವ್ರ ತಂದೆಗೂ ಕೂಡ ಬೇಜಾರಾಗತ್ತೆ. ಅಲ್ಲಿ ಆಗ್ಲೇ ಅಲ್ಲಿಗೆ ಬಂದಂತ ಪೂರ್ಣಿಯ ಕ್ಲಾಸ್ಮೇಟ್ ಫರ್ಹಾನು ಅವಳಿಗೋಸ್ಕರ ಕೇಟ್ರಿಂಗ್ ಕಾಲೇಜ್ನ ಅಪ್ಲಿಕೇಶನ್ ತಂದಿರ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಅವಳಿಗೆ ಸ್ವಲ್ಪ ಮಟ್ಟಿಗೆ ಮೋಟಿವೇಶನ್ ಆಗೋ ರೀತಿ ಸ್ಪೀಚ್ ಕೊಟ್ಟು ನಾಳೆ ನಾನು ನಿನಗೋಸ್ಕರ ವೇಟ್ ಮಾಡ್ತಿರ್ತೀನಿ ಅಂತ ಹೇಳಿ ಅಪ್ಲಿಕೇಶನ್ ಎಲ್ಲವುದು ಕೂಡ ನಾನೇ ಫಿಲಪ್ ಮಾಡಿದ್ದೀನಿ, ನೀನು ಸೈನ್ ಮಾಡಿದ್ರೆ ಸಾಕು ಅಂತೇಳಿ ಕೊಟ್ಟು ಕಳಿಸ್ತಾರೆ. ತುಂಬ ಯೋಚನೆ ಮಾಡಿದಂಥ ಪೂರ್ಣಿ ನೆಕ್ಸ್ಟ್ ಡೇ ಸೈನ್ ಹಾಕ್ತಾರೆ. ಹಾಗೆಯೇ ಕಾಲೇಜಲ್ಲಿ ಫರ್ಹಾನ್ ಕೂಡ ಪೂರ್ಣಿ ಬರೋದನ್ನೇ ವೆಯ್ಟ್ ಮಾಡ್ತಾ ಇರ್ತಾರೆ. ಹಾಗೆ ನೆಕ್ಸ್ಟ್ ಡೇ ಕಾಲೇಜಿಗೆ ಬಂದಂಥ ಪೂರ್ಣಿನ ನೋಡಿದಂಥ ಫರ್ಹಾನ್ಗಂತೂ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಫರ್ಹಾನ್ ಕೇಳ್ತಾರೆ, ನಿಮ್ಮಪ್ಪ ಒಪ್ಕೊಂಡ್ರ ಅಂತ. ಇಲ್ಲಿ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದ್ರೆ ಮನೆಯವ್ರಿಗೆಲ್ಲರಿಗೂ ಕೂಡ ಪೂರ್ಣಿ MBAಗೆ ಜಾಯ್ನ್ ಆಗ್ತೀನಿ ಅಂತ ಹೇಳಿ ಕೇಟ್ರಿಂಗ್ಗೆ ಜಾಯ್ನ್ ಆಗಿರ್ತಾರೆ. ಸೊ ಈ ವಿಷಯ ಕೇಳಿದಂಥ ಫರ್ಹಾನ್ಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಪೂರ್ಣಿ ಜೊತೆಗೆ ಸ್ವಲ್ಪ ಜನರು ಕೂಡ ಫ್ರೆಂಡ್ಸ್ ಹಾಕ್ತಾರೆ. ಇವರೆಲ್ಲರೂ ಕೂಡ ಪೂರ್ಣಿಗೋಸ್ಕರ ವೆಜ್ ಹೋಟೆಲ್ಗೆ ಹೋಗ್ತಿರ್ತಾರೆ. ಫೈನಲಿ ಒನ್ ಡೇ ಕ್ಲಾಸ್ ರೂಮಲ್ಲಿ ಯಾವ ರೀತಿ ಚಿಕನ್ ಕಟ್ ಮಾಡೋದು ಅಂತ ವಿತ್ ಎಕ್ಸ್ಪ್ಲೈನ್ ಹೇಳೋದಕ್ಕೆ ಶುರು ಮಾಡ್ತಾರೆ. ಪೂರ್ಣಿಗೆ ಇದೆಲ್ಲದ್ರ ಕಂಡ್ರೆ ಸ್ವಲ್ಪ ಮಟ್ಟಿಗೆ ಆಗ್ತಾ ಇರೋದಿಲ್ಲ, ಅದಕ್ಕೋಸ್ಕರ ಅವರೊಂದು ಸ್ವಲ್ಪ ದೂರನೇ ಇರ್ತಾರೆ. ಇದನ್ನ ನೋಡಿದಂಥ ಟೀಚರು ಕಂಪ್ಲೀಟ್ ಆಗಿ ಅದನ್ನ 8 ಪೀಸ್ ಮಾಡಿದ್ಮೇಲೆ ಪೂರ್ಣಿನ ಕರೆದು ನೀನು ಕೂಡ ಕಟ್ ಮಾಡು ಅಂತ ಹೇಳ್ತಾರೆ. ಸೊ ಪೂರ್ಣಿ ಕಟ್ ಮಾಡಕ್ ಹೋಗಿ ಅಲ್ಲೇನೆ ಅನ್ಕಾನ್ಶಿಯಸ್ ಆಗಿ ಬಿದ್ದ್ಬಿಡ್ತಾರೆ. ಇದಾದ್ಮೇಲೆ ಪೂರ್ಣಿಗೆ ತುಂಬಾನೇ ಬೇಜಾರಾಗತ್ತೆ. ಹಾಗೆ ಬೇಜಾರಿನಲ್ಲಿ ಕೂತಿದ್ದಂಥ ಪೂರ್ಣಿನ ಫರ್ಹಾನ್ ಸಮಾಧಾನ ಮಾಡ್ಲಿಕ್ಕೆ ಬರೋವಾಗ ಇನ್ನು ನನ್ನ ಕೈಲಿ ಆಗಲ್ಲ ಅನ್ಸುತ್ತೆ ಅಂತ ಪೂರ್ಣಿ ಹೇಳೋವಾಗ ಫರ್ಹಾನ್ ಹೇಳ್ತಾರೆ, ಇಡೀ ಪ್ರಪಂಚನೇ ತಿರುಗಿ ನೋಡೋ ಅಂತ ಶೆಫ್ ಆಗ್ಬೇಕು ಅಂತಿದ್ಯಾ, ಆ ಥರದ್ರಲ್ಲಿ ನೀನಿನ್ನೂ ಬರೀ ಕಾಲ್ ನೆನ್ಸಿದ್ಯಾ ಅಷ್ಟೇ ಅಂತ ಹೇಳಿ ಅವಳಿಗೆ ಮೋಟಿವೇಶನ್ ಆಗೋ ರೀತಿ ಸ್ಪೀಚ್ ಮಾಡಿದ್ರಿಂದ ಇದನ್ನ ಅರ್ಥ ಮಾಡ್ಕೊಂಡಂತ ಪೂರ್ಣಿ ಫುಲ್ ರೆಬಲ್ ಆಗಿ ಕಿಚನ್ ರೂಮ್ಗೆ ಹೋದಂಥವ್ರು ಅವ್ರ ಮಾಸ್ಟರ್ ಹೇಳ್ಕೊಟ್ಟಿದ್ ರೀತಿನೇ ಚಿಕನ್ ಅನ್ನ 8 ಪೀಸ್ ಕಟ್ ಮಾಡ್ತಾರೆ. ಇದನ್ನ ನೋಡ್ದಂತ ಅವಳ ಫ್ರೆಂಡ್ಸ್ಗಳಿಗೆಲ್ಲ ತುಂಬಾನೇ ಖುಷಿಯಾಗಿ ಕ್ಲಾಪ್ಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೀನ್ ಕಟ್ ಮಾಡಿದ್ರೆ ಕಾಲೇಜಲ್ಲಿ ಪೇರೆಂಟ್ಸ್ ಸಿಗ್ನೇಚರ್ ಮಾಡೋದಿರತ್ತೆ. ಪೂರ್ಣಿಗೆ ಬೇರೆ ದಾರಿ ಇಲ್ದಾನೆ ಅವಳ ಫ್ರೆಂಡ್ ಕೀರ್ತಿ ತಂದೆನೆ ಅವಳ ತಂದೆ ಅಂತ ಸುಳ್ಳು ಹೇಳಿ ಕಾಲೇಜಿಗೆ ಕರೆಸಿ ಸಿಗ್ನೇಚರ್ ಮಾಡಿ ಕಳಿಸಿರ್ತಾರೆ. ಎಲ್ಲಿ ಅವ್ರ ತಂದೆ ಗೊತ್ತಾದ್ರೆ ಈ ಒಂದು ಕೇಟ್ರಿಂಗ್ ಕೋರ್ಸಿಂದ ಮತ್ತೆ ಅವಳನ್ನ ದೂರ ಇಡ್ತಾರೋ ಅನ್ನೋ ಉದ್ದೇಶದಿಂದ.
ಹಾಗೆ ನೆಕ್ಸ್ಟ್ ಸೀನಲ್ಲಿ ಈಗ ಇವ್ರಿಗೆಲ್ರಿಗೂ ಕೂಡ ಚೆಟ್ಟಿನಾಡು ಚಿಕನ್ ಮಾಡ್ಲಿಕ್ಕೆ ಹೇಳಿರ್ತಾರೆ. ಆದ್ರೆ ಪೂರ್ಣಿ ಎಷ್ಟೇ ಸಲ ಅಡುಗೆ ಮಾಡಿದ್ರು ಕೂಡ ಅದ್ರ ರುಚಿ ನೋಡ್ದಾನೆ ಅವಳ ಫ್ರೆಂಡ್ಸ್ಗಳಿಗೆ ರುಚಿ ತೋರಿಸ್ತಾ ಇರ್ತಾಳೆ. ಹಾಗೆ ರುಚಿ ನೋಡ್ದಂತ ಅವಳ ಫ್ರೆಂಡ್ಸ್ಗಳು ಏನಾದ್ರೂ ಒಂದು ಟೇಸ್ಟ್ ಕಡಿಮೆ ಆಗಿದೆ ಅಂತ ಹೇಳ್ತಾ ಇರ್ತಾರೆ. ವೆಜ್ಜಲ್ಲಿ ಪೂರ್ಣಿನ ಸೋಲ್ಸೋರು ಯಾರೂ ಇಲ್ಲ, ಆದ್ರೆ ನಾನ್ ವೆಜ್ಜಲ್ಲಿ ಪೂರ್ಣಿಗೆ ಇನ್ನೂ ಕೂಡ ತರೋಲಿಯಾಗಿ ಅಡುಗೆ ಮಾಡೋದಕ್ಕೆ ಬರ್ತಾ ಇಲ್ಲ. ಯಾಕೆ ಅಂತಂದ್ರೆ ಅದ್ಯಾವುದನ್ನು ಕೂಡ ಪೂರ್ಣಿ ಟೇಸ್ಟ್ ಮಾಡ್ತಿಲ್ಲ, ಬರೀ ಬೇರೆಯವರ ಅನಿಸಿಕೆ ತಗೊಳ್ತಾ ಇದ್ದಾಳೆ. ಇದರಿಂದ ಬೇರೆ ದಾರಿ ಇಲ್ಲದೆ ಪೂರ್ಣಿ ಇವಾಗ ಸ್ಟಾರ್ಟಿಂಗಲ್ಲೇ ಒಂದು ಆಫ್ ಬಾಯ್ಲ್ಡ್ ಎಗ್ ತಿನ್ನೋದ್ರಿಂದ ನಾನ್ ವೆಜ್ ತಿನ್ನೋದಕ್ಕೆ ಪಾದಾರ್ಪಣೆ ಮಾಡಿರ್ತಾಳೆ. ಸೊ ಈಗಿರುವಾಗಲೇ ಒಂದು ದಿವಸ ಪೂರ್ಣಿ ಫರ್ಹಾನ್ಗೋಸ್ಕರ ಬಿರಿಯಾನಿ ಮಾಡ್ಕೊಂಡು ತಗೊಂಬಂದು ಕೊಡೋವಾಗ ಅದನ್ನು ತಿಂದಂಥ ಫರ್ಹಾನು, ನೀನು ಮಾಡೋ ಅಂಥ ಎಲ್ಲ ಅಡುಗೆನೂ ಚೆನ್ನಾಗಿರುತ್ತೆ, ಆದರೆ ಬಿರಿಯಾನಿನಲ್ಲಿ ಯಾವಾಗಲೂ ಕೂಡ ಏನೋ ಒಂದು ಮಿಸ್ಸಿಂಗ್ ಅಂತ ಹೇಳ್ತಾರೆ. ಹಾಗೆಯೇ ಫರ್ಹಾನ್ ಮನೇಲಿ ಒಂದು ದಿವಸ ಫಂಕ್ಷನ್ ಇರುವಾಗ ಪೂರ್ಣಿ ಅವ್ರ ಮನೆಗೆ ಊಟಕ್ಕೆ ಅಂತ ಬಂದಾಗ ಬಿರಿಯಾನಿ ತಿಂದಂಥ ಪೂರ್ಣಿ ಖಂಡಿತವಾಗ್ಲೂ ಆಂಟಿ ನೀವು ತುಂಬಾ ಚೆನ್ನಾಗಿ ಬಿರಿಯಾನಿ ಮಾಡ್ತೀರಾ ಅಂತ ಹೇಳಿರ್ತಾಳೆ. ಹಾಗೆ ನೆಕ್ಸ್ಟ್ ಡೇ ಕಾಲೇಜಲ್ಲಿ ಇದ್ದಂಥ ಪೂರ್ಣಿ ಆ ಕಾಲೇಜಿಗೆ ಅವ್ರ ತಂದೆ ಬರ್ತಾ ಇರೋದನ್ನ ನೋಡಿ ಎಲ್ಲಿ MBA ಕಾಲೇಜಿಗೆ ಹೋಗಿ ನನ್ನನ್ನು ಕೇಳ್ಬಿಡ್ತಾರೋ ಅಂತ ತುಂಬಾ ಭಯದಿಂದ ಡ್ರೆಸ್ ಚೇಂಜ್ ಮಾಡಿಕೊಂಡು MBA ಕಾಲೇಜಿಗೆ ಅವರ ತಂದೆ ಹಾಗೆ ಅವ್ರ ಮಾವ ಬರೋಷ್ಟ್ರೊಳಗಡೆ ಪೂರ್ಣಿ ಕೂಡ ಬರ್ತಾಳೆ. ಏನು ವಿಷಯ ಅಂತ ಕೇಳೋವಾಗ ಅವ್ರು ಹೊರಗೆ ಹೋಗ್ಬೇಕಾಗಿರುತ್ತೆ, ಅದಕ್ಕೋಸ್ಕರ ಮನೆ ಕೀ ಕೊಡ್ಲಿಕ್ಕೆ ಅಂತ ಕಾಲೇಜಿಗೆ ಬಂದಿರೋದಾಗಿ ತಿಳಿಸ್ತಾರೆ. ಸೊ ಸದ್ಯ ಅನ್ಕೊಂಡಂತ ಪೂರ್ಣಿ ವಾಪಸ್ ಕಾಲೇಜಿಗೆ ಬಂದು ಎಲ್ಲರೂ ಕೂಡ ಫ್ರೈ ಆಗಿರೋಂಥ ಚಿಕನ್ ತಿನ್ಬೇಕಾದ್ರೆ ಪೂರ್ಣಿ ಕೈಯಲ್ಲೂ ಕೂಡ ಆಹಾ ಅನ್ನುವಂಥ ಒಂದು ಚಿಕನ್ ಲೆಗ್ ಪೀಸ್ ಇಟ್ಕೊಂಡು ಟೇಸ್ಟ್ ನೋಡ್ತಾ ಇರ್ತಾಳೆ. ಆಗ್ಲೇನೆ ಅವ್ರ ತಂದೆ ಹಾಗೆ ಅವ್ರ ಮಾವ ಬಂದು ಎದುರುಗಡೆ ನಿಂತಿರ್ತಾರೆ. ಅದನ್ನ ನೋಡಿದಂಥ ಪೂರ್ಣಿಗೆ ತುಂಬಾನೇ ಶಾಕ್ ಆಗುತ್ತೆ. ಯಾಕೆ ಅಂತಂದ್ರೆ ರಾತ್ರಿ ಊಟಕ್ಕೋಸ್ಕರ ದುಡ್ಡು ಕೊಡಬೇಕು ಅಂತ ವಾಪಸ್ ಬಂದಂಥವ್ರು ಸೀದಾ ಈ ಒಂದು ಕೇಟ್ರಿಂಗ್ ಕಾಲೇಜ್ಗೆ ಬಂದ್ಬಿಡ್ತಾರೆ. ಇದನ್ನ ನೋಡಿದಂಥ ಅವ್ರ ತಂದೆಗಂತೂ ತುಂಬಾನೇ ಸಿಟ್ಟು ಬೇಜಾರು ಎಲ್ಲ ಆಗತ್ತೆ. ಹಾಗೇನೆ ಮನೆಗೆ ಹೋದಂಥ ಅವ್ರ ತಂದೆ ಹತ್ರ ಒಬ್ಬೊಬ್ರು ಒಂದೊಂದು ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಇನ್ಮೇಲಿಂದ ರಂಗರಾಜನವರು ದೇವರಿಗೆ ನೈವೇದ್ಯ ಮಾಡೋದು ಬೇಡ, ಅದ್ರ ಬದಲು ಬೇರೆ ಯಾರಾದ್ರೂ ಮಾಡ್ಲಿ, ನೀವು ಬರೀ ಬಂದು ದರ್ಶನ ಮಾಡ್ಕೊಂಡು ಹೋದ್ರೆ ಸಾಕು ಅಂತ ಹೇಳ್ಬಿಡ್ತಾರೆ. ಇದನ್ನ ಕೇಳಿಸ್ಕೊಂಡಂತ ರಂಗರಾಜನ್ಗಂತೂ ತುಂಬಾನೇ ದುಃಖ ಆಗತ್ತೆ. ಮಾಂಸ ತಿನ್ನೋ ಅಂತ ತಪ್ಪು ಮಾಡ್ದಂತ ಪೂರ್ಣಿಗೆ ಹಾದಿ ತಪ್ತಾ ಇರುವಂತ ಮಕ್ಕಳನ್ನ ಹಾದಿಗೆ ತರೋದಕ್ಕೆ ಇರೋದು ಒಂದೇ ದಾರಿ, ಮದ್ವೆ. ಸೊ ಇವರು ಕೂಡ ಅದೇ ರೀತಿ ಅನ್ಕೊಂಡು ಪೂರ್ಣಿಗೆ ಮದುವೆ ಮಾಡೋದಕ್ಕೆ ಡಿಸೈಡ್ ಮಾಡ್ತಾರೆ. ಹಾಗೆ ಮದುವೆ ದಿವಸ ಪೂರ್ಣಿ ತಯಾರಾಗಿ ಕೂತ್ಕೊಂಡಿರುವಂಥ ಟೈಮಲ್ಲೇನೆ ಅಲ್ಲಿಗೆ ಬಂದಂಥ ಫರ್ಹಾನು, ನೀನಾದಷ್ಟು ಬೇಗ ಇಲ್ಲಿಂದ ಚೆನ್ನೈಗೆ ಹೊರಟೋಗ್ಬಿಡು, ಹಾಗೇನೆ ನೀನು ಶೆಫ್ ಆದ್ಮೇಲೆ ಮತ್ತೆ ವಾಪಸ್ ಈ ಊರಿಗೆ ಬರೋವಂತೆ ಅಂತ ಅವಳನ್ನು ಕನ್ವಿನ್ಸ್ ಮಾಡಬೇಕಾದ್ರೇನೆ ಅವಳಿದು ಯಾವುದಕ್ಕೂ ಕೂಡ ಒಪ್ಪೋದಿಲ್ಲ. ನಮ್ಮಪ್ಪ ಬೇಕು ನನಗೆ ಅಂತ ಹೇಳೋವಾಗ್ಲೇನೆ ಅಲ್ಲಿಗೆ ಬಂದಂಥ ಪೂರ್ಣಿಯ ಅಜ್ಜಿ ಇದನ್ನ ನೋಡಿ ಎಲ್ಲಿ ತಪ್ಪು ತಿಳ್ಕೊಳ್ತಾರೋ ಅಂತ ಅನ್ಕೊಂಡಂಥವಳು, ಇವ್ರು ನನಗೆ ಬರೀ ಫ್ರೆಂಡ್ ಅಷ್ಟೇ ಅಜ್ಜಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ಕೂಗಾಡಬೇಡಿ ಅಂತ ಹೇಳ್ತಿರುವಾಗ್ಲೇ ಅವ್ರ ಅಜ್ಜಿ ನೀನು ಮದುವೆ ಮಾಡ್ಕೊಬೇಡ, ಸೀದಾ ಇಲ್ಲಿಂದ ಚೆನ್ನೈಗೆ ಹೋಗಿ ನಿನಗೇನು ಸಾಧನೆ ಮಾಡಬೇಕು ಅನ್ಸುತ್ತೋ ಆ ಸಾಧನೆ ಮಾಡು ಅಂತ ಬುದ್ಧಿ ಹೇಳ್ತಾರೆ. ಯಾಕೆ ಅಂತಂದ್ರೆ ಅಜ್ಜಿ ಕೂಡ ಚಿಕ್ಕ ವಯಸ್ಸಿನಲ್ಲಿ ಇರೋವಾಗ ನಾಟ್ಯ ಮಾಡಬೇಕು ಅಂತ ತುಂಬಾನೇ ಆಸೆ ಇರುತ್ತೆ. ಆದರೆ ದೊಡ್ಡವರ ಒತ್ತಡಕ್ಕೆ ಮದುವೆ ಮಾಡಿಕೊಂಡು ಇವಾಗ ಇದೇ ಮನೆಯಲ್ಲಿ ಬದುಕ್ತಾ ಇದ್ದೀನಿ ಅಂತ ತಿಳಿಸ್ತಾರೆ. ನಿನ್ನ ಜೀವನ ಕೂಡ ನಂತರ ಆಗ್ಬಾರ್ದು, ಆದಷ್ಟು ಬೇಗ ಇಲ್ಲಿಂದ ಹೊರಟೋಗಿ ನಿನ್ ಸಾಧನೆ ಏನ್ ಮಾಡ್ಬೇಕು ಅಂತಿದ್ಯಾ ಅದನ್ನ ಮಾಡು ಅಂತ ಹೇಳಿ ಕಳಿಸ್ತಾರೆ. ಸರಿ ಅನ್ಕೊಂಡಂತ ಪೂರ್ಣಿ ಅವತ್ತಿನ ದಿವಸನೇ ಅಲ್ಲಿಂದ ಚೆನ್ನೈಗೆ ಹೊರಟೋಗ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಅವ್ರ ತಂದೆ ಅವಳಿಗೂ ಈ ಕುಟುಂಬಕ್ಕೂ ಇನ್ಮೇಲೆ ಯಾವ ಸಂಬಂಧನೂ ಇಲ್ಲ, ಇನ್ಯಾವತ್ತೂ ಕೂಡ ಅವಳನ್ನ ಹುಡುಕ್ಬೇಡಿ ಅಂತ ಹೇಳ್ಬಿಡ್ತಾರೆ. ಸೀನ್ ಕಟ್ ಮಾಡಿದ್ರೆ ಚೆನ್ನೈಗೆ ಬಂದಂತ ಪೂರ್ಣಿ ಅವಳ ಫ್ರೆಂಡ್ ಕೀರ್ತಿ ಇರೋ ಅಂತ PG ರೂಮಲ್ಲೇ ಸ್ಟೇ ಆಗ್ಬೇಕು ಅಂತ ಅನ್ಕೊಳ್ತಾರೆ. ಆದ್ರೆ ಅದ್ರ ಓನರು ತುಂಬಾನೇ ಸ್ಟ್ರಿಕ್ಟ್ ಇರ್ತಾರೆ. ಯಾರಾದ್ರೂ ಒಂದು ದಿವಸ ಉಳ್ಕೊಂಡ್ರು ಕೂಡ ಅವ್ರಿಗೂ ರೆಂಟ್ ಕೊಡ್ಬೇಕಾಗತ್ತೆ. ಆದ್ರೆ ಪೂರ್ಣಿ ಬರುವಾಗ ಬರೀ ಕೈಲೇ ಬಂದಿರೋದ್ರಿಂದ ಅವಳ ಹತ್ರ ಅಷ್ಟು ದುಡ್ಡು ಕೊಡೋ ಅಷ್ಟು ಇನ್ನೂ ಕೂಡ ಚೈತನ್ಯ ಇರೋದಿಲ್ಲ. ಹೇಗಾದ್ರೂ ಸರಿ ಕೆಲಸ ಹುಡುಕ್ಬೇಕು ಅಂತ ಅನ್ಕೊಳ್ತಿರುವಾಗ್ಲೇನೆ ಒಂದು ದೊಡ್ಡ 5 ಸ್ಟಾರ್ ಹೋಟೆಲ್ಗೆ ಬರ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಅಲ್ಲಿ ಪೂರ್ಣಿಗೆ ಶೆಫ್ ಆಗಿ ಯಾವ್ದಾದ್ರು ಕೆಲಸ ಸಿಗ್ಬೋದಾ ಅಂತ ಅಲ್ಲಿ ವರ್ಕ್ ಮಾಡ್ತಾ ಇರೋ ಅಂತ ಮ್ಯಾನೇಜರ್ನ ಕೇಳೋವಾಗ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಅಲ್ಲಿ ಆಲ್ರೆಡಿ ಶೆಫ್ ಆಗಿರೋದ್ರ ಹತ್ರ ಪೂರ್ಣಿನ ಪರಿಚಯ ಮಾಡ್ತಾರೆ. ಹಾಗೇನೆ ಓದನ್ನ ಡಿಸ್ಕಂಟಿನ್ಯೂ ಮಾಡಿ ಬಂದಿದ್ದಾರೆ ಅನ್ನೋ ವಿಷಯನೂ ಕೂಡ ತಿಳಿಸ್ತಾರೆ. ಆದರೆ ಈ 5 ಸ್ಟಾರ್ ಹೋಟೆಲಲ್ಲಿ ಆಲ್ರೆಡಿ ಶೆಫ್ ಆಗಿರೋ ಅಂಥವ್ರು ತುಂಬಾನೇ ಈಗೋಯಿಸ್ಟಿಕ್ ಅನ್ನೋ ರೀತಿ ಕಾಣಿಸ್ತಾರೆ. ನೀನು ಆಲ್ರೆಡಿ ಡ್ರಾಪ್ಔಟ್ ಆಗಿ ಬಂದಿರೋದ್ರಿಂದ ನಿನಗೆ ಈ ಹೋಟೆಲಲ್ಲಿ ಶೆಫ್ ಆಗಿ ಕೆಲಸ ಸಿಗೋದಿಲ್ಲ, ಇಲ್ಲಿ ಸಿಗಬೇಕು ಅಂತಂದರೆ ಅದೊಂದು ದೊಡ್ಡ ಅಚೀವ್ಮೆಂಟ್ ಅಂತ ಹೇಳಿ ಕಳಿಸ್ತಾರೆ. ಆಗಲೇ ತುಂಬ ಬೇಜಾರಿಂದ ಆಚೆ ಬರ್ತಿದ್ದಂಥ ಪೂರ್ಣಿ ಕಣ್ಣಿಗೆ ಇಷ್ಟು ವರ್ಷದಿಂದ ಆರಾಧ್ಯ ದೈವ ಅಂತ ಅನ್ಕೊಂಡಿರೋ ಅಂತ ಆನಂದ್ ಸುಂದರರಾಜನ್ ಕಾಣಿಸ್ತಾರೆ. ಅವ್ರನ್ನ ನೋಡಿದಂಥ ಪೂರ್ಣಿಗಂತೂ ತುಂಬಾನೇ ಖುಷಿಯಾಗತ್ತೆ. ಅವತ್ತಿನ ದಿವಸ ಸಂಜೆನೆ ಪೂರ್ಣಿ ಕೂಡ PGನಲ್ಲಿರೋ ವಿಷಯ ಗೊತ್ತಾದಂಥ PG owner ತುಂಬಾನೇ ಬೈದು PGಯಿಂದ ಓಡಿಸ್ತಾರೆ. ಆಚೆ ಬಂದಂಥ ಪೂರ್ಣಿಗೆ ತುಂಬಾ ಹಸುವಾಗ್ತಾ ಇರೋದ್ರಿಂದ ಪೂರ್ಣಿ ಹಾಗೆ ಪೂರ್ಣಿ ಫ್ರೆಂಡ್ಸ್ ಎಲ್ಲರೂ ಕೂಡ ಒಂದು ಇವೆಂಟ್ ನಡೀತಾ ಇರೋಂಥ ಫಂಕ್ಷನ್ಗೆ ಬರ್ತಾರೆ. ಅಲ್ಲಿ ಮಾಡಿರೋ ಅಂತ ಅಡುಗೆ ಅಷ್ಟು ಚೆನ್ನಾಗಿಲ್ದೇ ಇರೋದ್ರಿಂದ ಅದನ್ನ ತುಂಬಾನೇ ರೇಗಿಸ್ತಾ ಇರುವಾಗ್ಲೇನೆ ಅಲ್ಲಿಗೆ ಬಂದಂತ ಆಲ್ರೆಡಿ ನೋಡಿರೋ ಅಂತ ಶೆಫೇ ಆಗಿರ್ತಾರೆ. ಅವ್ರದ್ದೇ ಈ ಒಂದು ಇವೆಂಟ್ನ ಫುಡ್ ಆಯೋಜಕರಾಗಿರ್ತಾರೆ. ಆಗ್ಲೇ ಅಲ್ಲಿಗೆ ಬಂದಂತ ಆನಂದ್ ಸುಂದರಾಜನ್ನ ನೋಡಿದಂಥ ಪೂರ್ಣಿಗೆ ಅರ್ಥ ಆಗತ್ತೆ ಅವರೇನೆ ಆಲ್ರೆಡಿ ಈಗೋಯಿಸ್ಟಿಕ್ ತರ ನಡ್ಕೊಂಡಿರೋ ಅಂತ ವ್ಯಕ್ತಿಯ ತಂದೆ ಅಂತ. ಹಾಗೇನೆ ಇವ್ರ ಹೆಸರು ಅಶ್ವಿನ್ ಸುಂದರಾಜನ್ ಆಗಿರುತ್ತೆ. ಅವ್ರ ತಂದೆ ಹತ್ರ ಪೂರ್ಣಿದೇ ತಪ್ಪು ಅಂತ ಹೇಳೋವಾಗ ಹಾಗೇನೆ ಪೂರ್ಣಿ ಡ್ರಾಪ್ಔಟ್ ಆಗಿರೋ ವಿಷಯನೂ ಹೇಳ್ತಾರೆ. ಹಾಗೆ ಕೆಲಸ ಕೊಟ್ಟಿಲ್ಲ ಅಂತ ಈ ರೀತಿ ರಿವೆಂಜ್ ತೀರಿಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಪೂರ್ಣಿ ಅಡ್ಗೆ ಮಾಡ್ಲಿಕ್ಕೆ ಬೇಕಾಗಿರೋದು ಡಿಗ್ರಿ ಅಲ್ಲ, ಸೆನ್ಸ್ ಆಫ್ ಹ್ಯೂಮರ್ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಅಶ್ವಿನ್ ಸರಿ ಹಾಗಾದ್ರೆ ನೀನೇ ಅಡ್ಗೆ ಮಾಡಿ ತೋರ್ಸು ಅಂತ ಹೇಳ್ತಾರೆ. ಪೂರ್ಣಿ ಕೂಡ ತುಂಬಾ ಚೆನ್ನಾಗಿ ಅಡ್ಗೆ ಮಾಡಿ ಆನಂದ್ ಸುಂದರರಾಜನ್ ಅವ್ರಿಗೆ ಇಂಪ್ರೆಸ್ ಮಾಡ್ತಾರೆ. ನೆಕ್ಸ್ಟ್ ಡೇನೆ ಆನಂದ್ ಸುಂದರರಾಜನ್ ಅವರ ಒಂದು ಕಿಚನ್ ರೂಮ್ಗೆ ಪೂರ್ಣಿಗೂ ಕೂಡ ಎಂಟ್ರಿ ಕೊಡಿಸ್ತಾರೆ. ಅವರೇನೆ ಫಸ್ಟ್ ಲೇಡಿ ಆಗಿರ್ತಾರೆ ಈ ಕಿಚನ್ಗೆ ಎಂಟ್ರಿ ಕೊಡೋರಲ್ಲಿ. ಆದ್ರೆ ಅಶ್ವಿನ್ಗಂತೂ ಪೂರ್ಣಿ ಕಂಡ್ರೆ ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಯಾವಾಗ್ಲೂ ಕೂಡ ಪೂರ್ಣಿ ನೋಡಿದ್ರೆ ಸಿಡಿ ಸಿಡಿ ಅಂತಾನೆ ಇರ್ತಾರೆ. ಸೀನ್ ಕಟ್ ಮಾಡಿದ್ರೆ ಆಲ್ರೆಡಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿರೋ ಅಂತ ಪೂರ್ಣಿಗೆ ಇವಾಗ ಜ್ಞಾನ ಬಂದಿರತ್ತೆ. ಹಾಗೆ ಅವರಮ್ಮ ಅವಳಿಗೋಸ್ಕರ ಜ್ಯೂಸಿಗೆ ಶುಗರ್ ಹಾಕಿ ಕೊಡೋವಾಗ ಅದನ್ನ ಕುಡ್ದಂಥ ಪೂರ್ಣಿಗೆ ಅದು ಸ್ವೀಟ್ ಇದೆ ಅಂತ ಅನ್ಸೋದೇ ಇಲ್ಲ. ಅಮ್ಮ ಸಕ್ಕರೆ ಹಾಕು ಅಂತಂದ್ರೆ ಯಾಕಿಷ್ಟು ಕಡಿಮೆ ಸಕ್ಕರೆ ಹಾಕೊಟ್ಟಿದ್ಯಾ ಅಂತೇಳಿ ಪುನಃ ಪುನಃ ಸಕ್ಕರೆ ಹಾಕಿಸ್ಕೊಂಡು ಕುಡಿದ್ರು ಕೂಡ ಅದು ರುಚಿ ಬರೋದಿಲ್ಲ. ಇದರಿಂದ ಪೂರ್ಣಿಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ್ಲೇ ತುಂಬ ಕಷ್ಟಪಟ್ಟು ಹೋಟೆಲಿಗೆ ಬಂದಂಥವ್ರು ಅಲ್ಲಿರುವಂಥ ಎಲ್ಲ ಫುಡ್ಡನ್ನು ಕೂಡ ಟೇಸ್ಟ್ ಮಾಡಿದ್ರು ಕೂಡ ಅದ್ಯಾವುದನ್ನು ಕೂಡ ಪೂರ್ಣಿಯ ನಾಲ್ಗೆ ಗುರುತಿಸ್ತಾ ಇರೋದಿಲ್ಲ. ಇದನ್ನ ನೋಡ್ತಿದ್ದಂಥ ಫರಾನಿಗೆ ತುಂಬಾನೇ ಕೋಪ ಬಂದು ಯಾಕೆ ಹಿಂಗೆ ಮಾಡ್ತಿದ್ಯಾ ಅಂತ ಕೇಳೋವಾಗ ನನಗೆ ಟೇಸ್ಟ್ ಯಾವುದು ಗೊತ್ತಾಗ್ತಾ ಇಲ್ಲ ಕಣೋ ಅಂತ ತುಂಬ ದುಃಖದಿಂದ ಹೇಳ್ತಾರೆ. ಆಗ್ಲೇ ಹಾಸ್ಪಿಟಲಿಗೆ ಕರ್ಕೊಬಂದಾಗ ಡಾಕ್ಟರ್ ಏನು ಹೇಳ್ತಾರೆ ಅಂತಂದ್ರೆ, ಒಂದು ಟಿಶ್ಯೂಗೆ ಒಂದು ಲಿಕ್ವಿಡ್ ಹಾಕಿ ಸ್ಮೆಲ್ ಗೊತ್ತಾಗ್ತಾ ಇದೆಯಾ ಅಂತ ಕೇಳ್ತಾರೆ. ಪೂರ್ಣಿ ಗೊತ್ತಾಗ್ತಾ ಇದೆ ಅಂತ ಹೇಳ್ತಾರೆ. ಆಗ ಡಾಕ್ಟರ್ ನಿಮಗೆ ಬಂದಿರೋಂಥ ಕಂಡೀಷನ್ ಹೆಸರು ಅಗೂಸಿಯಾ. ಬ್ರೈನ್ ಕೊಡೋ ಅಂತ ಸಿಗ್ನಲ್ಗಳು ಕೈಗೂ ಕಾಲ್ಗೂ ತಲುಪದೇ ಇದ್ದಾಗ ಕೈ ಕಾಲು ಹೇಗೆ ಆಡ್ಸೋದಕ್ಕಾಗಲ್ವೋ ನಿಮಗೂ ಕೂಡ ಈಗ ಹಾಗೆ ಆಗಿದೆ. ನಾಲ್ಗೆ ಹಾಗೆ ಬ್ರೈನ್ಗೂ ಇರೋ ಅಂಥ ಸಿಗ್ನಲ್ ಕಟ್ಟಾಗಿರೋದ್ರಿಂದ ನಾಲ್ಗೆ ಯಾವುದೇ ರುಚಿಯನ್ನು ಕೂಡ ಕಂಡಿಡಿತಾ ಇಲ್ಲ. ನಿಮ್ಮ ಪುಣ್ಯ ಏನು ಅಂತಂದರೆ ಮೂಗು ವಾಸನೆನ ಕಂಡಿಡಿತಾ ಇದೆ. ಇದರಲ್ಲಿ ಮೆಡಿಕಲ್ ಫೀಲ್ಡ್ನಲ್ಲಿ ಯಾವುದೇ ರೀತಿಯ ಮೆಡಿಸಿನ್ಸ್ ಕೂಡ ಇಲ್ಲ. ಇದು ಸರಿ ಕೂಡ ಹೋಗ್ಬೋದು, ಸರಿ ಹೋಗ್ದನೇನೂ ಇರ್ಬೋದು. ನೀವು ತಾಳ್ಮೆಯಿಂದ ಕಾಯಬೇಕು ಅಷ್ಟೇ ಅಂತ ಹೇಳ್ತಾರೆ. ಈಗ ಸೀನು ಪ್ರೆಸೆಂಟಿಗೆ ಬರುತ್ತೆ. ಪ್ರೆಸೆಂಟಲ್ಲಿ ಇಂಡಿಯಾದ ಬೆಸ್ಟ್ ಶೆಫ್ ಕಾಂಪಿಟೇಷನ್ ನಡೀತಾ ಇದೆ. ಈ ಒಂದು ಕಾಂಪಿಟೇಷನ್ ಅಲ್ಲಿ ಅಶ್ವಿನ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಅನ್ನೋದು ಅನೌನ್ಸ್ಮೆಂಟ್ ಆಗ್ತಾ ಇರುತ್ತೆ. ಹಾಗೇನೆ next day morning Poorni kitchen ರೂಮಿಗೆ ಬರೋಷ್ಟ್ರೊಳಗಾಗ್ಲೇ ಅಲ್ಲಿರೋರೆಲ್ಲರೂ ಕೂಡ ತರಾತುರಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಇದನ್ನ ನೋಡಿದಂಥ ಪೂರ್ಣಿ ಏನ್ ವಿಷಯ ಅಂತ ಕೇಳುವಾಗ ಫ್ರೆಂಚ್ನ ಪ್ರೆಸಿಡೆಂಟು ಒನ್ ಡೇ ಟ್ರಿಪ್ಪಿಗೋಸ್ಕರ ಇವ್ರ ಹೋಟೆಲ್ಗೆ ಬರ್ತಾ ಇರೋದಾಗಿ ತಿಳಿಸ್ತಾರೆ. ಇದನ್ನ ನೋಡಿದಂಥ ಪೂರ್ಣಿ ಅಶ್ವಿನ್ ಹತ್ರ ನಾನು ಏನಾದ್ರು ಹೆಲ್ಪ್ ಮಾಡ್ಲಾ ಅಂತ ಕೇಳೋವಾಗ ಫ್ರೆಂಚ್ ಪ್ರೆಸಿಡೆಂಟ್ ಹೋಗೋವರೆಗೂ ನನ್ನ ಕಣ್ಣಿಗೆ ಕಾಣಿಸ್ದಂಗೆ ದೂರ ಇರು ಅಂತ ಹೇಳ್ತಾರೆ. ಫ್ರಾನ್ಸ್ ಫುಡ್ಡನ್ನೆಲ್ಲದೂ ಕೂಡ ಟೇಬಲ್ ಮೇಲೆ ಇಟ್ಟಿರೋವಾಗ ಅದನ್ನ ನೋಡಿದಂಥ ಫ್ರೆಂಚ್ ಪ್ರೆಸಿಡೆಂಟ್, ನಾನು ನಿನ್ನೆ ನೈಟ್ ಕೂಡ ಇದೇ ಫುಡ್ಡನ್ನ ತಿಂದಿದ್ದೀನಿ, ಅಂಥದ್ರಲ್ಲಿ ಈಗಲೂ ಕೂಡ ಅದೇ ಫುಡ್ನ ತಿನ್ನೋದಕ್ಕೆ ನಂಗೆ ಕಷ್ಟ ಅನಿಸುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಆನಂದ್ ಹೇಳ್ತಾರೆ, ನಂದು 20 ಮಿನಿಟ್ಸ್ ಟೈಮ್ ಕೊಡಿ, ನಿಮಗೆ ಬೇಕಾದಂಥ ಇಂಡಿಯನ್ ಫುಡ್ಡನ್ನು ಪ್ರಿಪೇರ್ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಫ್ರೆಂಚ್ ಪ್ರೆಸಿಡೆಂಟು ನನಗೆ ಅಷ್ಟೊಂದೆಲ್ಲ ಟೈಮ್ ಇಲ್ಲ, ನಾನು ಕೆಲಸದ ವಿಷಯವಾಗಿ ಬಂದಿರೋದು ಅಷ್ಟೇ, ಟ್ರಿಪ್ಗೋಸ್ಕರ ಅಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡೋವಾಗ್ಲೇ ಇದನ್ನು ನೋಡಿದಂಥ ಆನಂದ್ ಕಿಚನ್ ರೂಮಿಗೆ ಬಂದು ಯಾರಾದರೂ ಸ್ಪೆಷಲ್ ಡಿಶ್ ಮಾಡ್ತೀರಾ ಅಂತ ಕೇಳೋವಾಗ ಅನ್ನಪೂರ್ಣ ಕೈ ಎತ್ತುತ್ತಾಳೆ. ಸೊ ಅವಳು ಕೈ ಎತ್ತಿದ್ರಿಂದ ಅವಳು ಮಾಡಿರೋವಂಥ ಸ್ಪೆಷಲ್ ಡಿಶ್ನ ಫ್ರೆಂಚ್ನ ಪ್ರೆಸಿಡೆಂಟಿಗೆ ತಂದು ಕೊಡ್ತಾರೆ. ಆ ಒಂದು ಡಿಶ್ನ ತುಂಬ ಖುಷಿಯಿಂದ ತಿನ್ನಲಿಕ್ಕೆ ಅಂತ ಹೋಗುವಾಗ ಕೈನಲ್ಲೇ ತಿನ್ನಲಿಕ್ಕೆ ಅನ್ನಪೂರ್ಣ ಹೇಳಿದ್ರಿಂದ ಫ್ರೆಂಚ್ ಪ್ರೆಸಿಡೆಂಟ್ ಕೂಡ ಕೈನಲ್ಲೇ ತಿಂದು ಆ ಫುಡ್ಡನ್ನು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಹಾಗೇನೆ ಪೂರ್ಣಿಗೆ ಗೋಲ್ಡನ್ ಫ್ರಾನ್ಸ್ ಏಂಜಲ್ ಕಾಯಿನ್ 1899ರಲ್ಲಿ ಮಾಡಿರುವಂಥದನ್ನ ಕೊಡ್ತಾರೆ. ಹಾಗೇನೆ ಇದೊಂದು ಲಕ್ಕಿಯೆಸ್ಟ್ ಕಾಯಿನ್ ಅಂತ ಕೂಡ ಹೇಳ್ತಾರೆ. ಆಗ್ಲೇನೆ ಆನಂದ್ ಸುಂದರನ್ ಅವರ ಸ್ಟಾಫ್ಸ್ನೆಲ್ಲ ಕರೆದು ಎರಡು ಅನೌನ್ಸ್ಮೆಂಟ್ ಮಾಡ್ತಾರೆ. ಅದರಲ್ಲಿ ಮೊದಲನೇದು ಸೌತ್ ಇಂಡಿಯನ್ ಶೆಫ್ನ ಕ್ಯೂಸಿನ್ ಆಗಿ ಪೂರ್ಣಿನ ಪ್ರಮೋಟ್ ಮಾಡಿರ್ತಾರೆ. ಹಾಗೆ ಇನ್ನೊಂದು ಅನೌನ್ಸ್ಮೆಂಟ್, ಇಂಡಿಯಾಸ್ ಬೆಸ್ಟ್ ಶೆಫ್ ಆಗಿ ಇದುವರೆಗೂ ಅಶ್ವಿನ್ ರೆಪ್ರೆಸೆಂಟ್ ಮಾಡ್ತಾ ಇದ್ರು, ಆದ್ರೆ ಇವಾಗ ಪೂರ್ಣಿ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅನೌನ್ಸ್ ಮಾಡ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಅಶ್ವಿನ್ಗಂತೂ ತುಂಬಾನೇ ಬೇಜಾರಾಗುತ್ತೆ, ತನ್ನ ತಂದೆ ಆಗಿ ಈ ರೀತಿ ತನಗೆ ಮೋಸ ಮಾಡ್ಬಿಟ್ರಲ್ಲ ಅಂತ. ಅವತ್ತಿನ ದಿವಸ ರಾತ್ರಿನೇ ಎಲ್ಲ ಕೆಲಸ ಮುಗಿಸ್ತಂತ ಪೂರ್ಣಿ ಇನ್ನೇನು ಹೊರಡಬೇಕು ಅಂತ ಅನ್ಕೊಳ್ತಿರುವಾಗಲೇ ಆ ಹೋಟೆಲ್ನ ಒಬ್ಬರು ವರ್ಕರ್ ಬಂದು, ಇವತ್ತು ಮಿಡ್ ನೈಟ್ 12 ಗಂಟೆ ಅಷ್ಟರೊಳಗಡೆ ಒಂದು VIP ಗೆಸ್ಟಿಗೆ ಕೇಕ್ ಬೇಕು, ಆಚೆ ಎಲ್ಲ ನೋಡದೆ ಯಾರು ಕೂಡ ಶೆಫ್ ಕಾಣಿಸ್ಲಿಲ್ಲ, ಪ್ಲೀಸ್ ಇದೊಂದು ನನಗೆ ಫೇವರ್ ಮಾಡಿಕೊಡಿ ಅಂತ ಹೇಳಿ ಆ ಚೀಟಿನ ಅವಳ ಹತ್ರ ಕೊಟ್ಟು ಹೋಗ್ತಾರೆ. ಬೇರೆ ದಾರಿ ಇಲ್ಲದೆ ಪೂರ್ಣಿ ಕೇಕ್ನ ಬೇಕ್ ಮಾಡ್ತಾರೆ. ಹಾಗೇನೆ ಅದನ್ನ ಓವನಲ್ಲಿಟ್ಟು ಫೋನಲ್ಲಿ ಮಾತಾಡ್ತಿರ್ಬೇಕಾದ್ರೇನೆ ಓವನ್ ಏನೋ ಮಿಸ್ಟೇಕ್ ಆಗಿ ಜೋರಾಗಿ ಬ್ಲಾಸ್ಟ್ ಆಗ್ಬಿಡುತ್ತೆ. ಇದನ್ನೇ ನಾವು ಮೂವಿ ಸ್ಟಾರ್ಟಿಂಗ್ ನಲ್ಲಿ ನೋಡಿದ್ದು. ಸೊ ಈ ರೀತಿ ಟೇಸ್ಟ್ ಬಡ್ಸ್ ಹೋಗಿರೋದ್ರಿಂದ ತುಂಬಾ ಬೇಜಾರಲ್ಲಿದ್ದಂಥ ಪೂರ್ಣಿ ಅವ್ರ ತಂದೆ ಹತ್ರ, ಇನ್ನೇನು ನಾನು ನಿನ್ನ ಮನೆಗೆ ಬಂದ್ಬಿಡ್ತೀನಿ, ನಿಮ್ಗೆ ಯಾರು ಇಷ್ಟ ಆಗ್ತಾರೋ ಅವ್ರಿಗೆ ನನ್ನನ್ನು ಕೊಟ್ಟು ಮದುವೆ ಮಾಡಿ ಅಂತ ಬೇಜಾರು ಮಾಡಿಕೊಂಡು ಹೇಳ್ತಿರುವಾಗಲೇ ಅವ್ರ ಅಪ್ಪನಿಗೂ ಕೂಡ ತುಂಬ ಬೇಜಾರಾಗಿ ಸೀದಾ ಅವಳನ್ನ ಆನಂದ ಸುಂದರಂ ಅವ್ರ ಹತ್ರ ಕರ್ಕೊಂಡು ಹೋಗ್ತಾರೆ. ಹಾಗೇನೆ ನಿಮ್ಮಿಂದನೇ ಇಷ್ಟೆಲ್ಲ ಆಗೋದಕ್ಕೆ ಸಾಧ್ಯ, ಹೇಗಾದರೂ ಸರಿ ನನ್ನ ಮಗಳನ್ನ ಸರಿ ಮಾಡಿ ಅಂತ ಹೇಳಿ ಅವಳನ್ನ ಅಲ್ಲೇ ಬಿಟ್ಟು ಹೋಗ್ತಾರೆ. ಪ್ರತಿ ದಿವಸ ಅಡುಗೆ ಮಾಡೋದಕ್ಕೆ ಪೂರ್ಣಿ ಕೂಡ ಪ್ರಯತ್ನ ಪಡ್ತಾ ಇರ್ತಾರೆ. ಆದರೆ ಇವಾಗ ಅವರಲ್ಲಿ ಅಷ್ಟು ಕಾನ್ಫಿಡೆಂಟ್ ಇಲ್ಲದೆ ಇರೋದ್ರಿಂದ ಎಲ್ಲ ಅಡುಗೆನಲ್ಲೂ ಕೂಡ ಮಿಸ್ಟೇಕ್ ಮಾಡ್ತಾ ಇರ್ತಾರೆ. ಒಂದು ದಿವಸ ಇದೇ ಥರ ಬೀಚಲ್ಲಿ ಕೂತಿರ್ಬೇಕಾದ್ರೆ ಅಲ್ಲಿಗೆ ಬಂದಂಥ ಆನಂದ್ ಅವಳಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗೋ ರೀತಿ ಮಾತಾಡ್ತಾರೆ. ಹಾಗೇನೆ ಅವಳ ಮನಸ್ಸಿನಲ್ಲಿರುವಂಥ ಸೆಲ್ಫ್ ಕಾನ್ಫಿಡೆನ್ಸನ್ನು ಸ್ವಲ್ಪ ಮಟ್ಟಿಗೆ ಜಾಗೃತಿ ಮಾಡ್ತಾರೆ. ಹಾಗೆ ಸೀನ್ ಕಟ್ ಮಾಡಿದ್ರೆ ಈಗ ರಿವೀಲ್ ಆಗುವಂಥ ಬಿಗ್ ಟ್ವಿಸ್ಟ್ ಏನು ಅಂತಂದ್ರೆ, ಆಲ್ರೆಡಿ ಅನ್ನಪೂರ್ಣಗೆ ಆ ರೀತಿ ಓವನ್ ಬ್ಲಾಸ್ಟ್ ಆಗಿ ಮಾಡಿರುವಂಥದ್ದು ಬೇರೆ ಯಾರು ಅಲ್ಲ, ಆನಂದ್ ಅವ್ರ ಮಗ ಅಶ್ವಿನೇ ಆಗಿರ್ತಾರೆ. ಈ ವಿಷಯ ಗೊತ್ತಾದಂತ ಆನಂದ್, ನಿನ್ನಂತ ಬ್ಯಾಡ್ ಇಂಟೆನ್ಷನ್ ಇರುವಂತ ವ್ಯಕ್ತಿಗಳು ನಮ್ಮ ಕಿಚನ್ ಅಲ್ಲಿ ಕೆಲಸ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿದವರು ಬೋರ್ಡ್ ಮೀಟಿಂಗ್ ನ ಕಾಲ್ ಮಾಡಿ ನಿನ್ನನ್ನ ತೆಗ್ದಾಕ್ತೀನಿ ಅಂತ ಹೇಳಿ ಬೋರ್ಡ್ ಮೀಟಿಂಗ್ ನ ಕಾಲ್ ಮಾಡಿದಾಗ ಅಲ್ಲಿರೋರೆಲ್ಲರೂ ಕೂಡ ಅಶ್ವಿನ್ಗೆ ಸಪೋರ್ಟ್ ಮಾಡಿ ಮಾತಾಡ್ತಾರೆ. ಯಾಕೆ ಅಂತಂದ್ರೆ ಫಾರೆನ್ಸಿಕ್ ಅವ್ರನ್ನ ಕರೆಸಿ ಅದನ್ನ ಚೆಕ್ ಮಾಡಿಸಿದಾಗ್ಲೂ ಕೂಡ ಕೆಮಿಕಲ್ ಇಂದ ಆಗಿರೋದು ಅಂತ ಬಂದಿರುತ್ತೆ ಹೊರತು ಅಶ್ವಿನಿಂದ ಅಲ್ಲ. ಅಷ್ಟು ಮಾತ್ರ ಅಲ್ಲದೆ ಪೂರ್ಣಿಯ ನೆಗ್ಲಿಜೆನ್ಸಿಯಿಂದ ಅದು ಬ್ಲಾಸ್ಟ್ ಆಗಿರೋದು ಅಂತ ಇಂಥ ಹುಡುಗಿ ನಾವು ಕಾಂಪಿಟೇಷನ್ಗೆ ಕಳ್ಸೋಕ್ಕಾಗಲ್ಲ ಅಂತ ಅವರೆಲ್ಲರೂ ಕೂಡ ಡಿಸೈಡ್ ಮಾಡ್ತಾರೆ. ಈಗ ಆನಂದ್ ಅವ್ರಿಗೂ ಕೂಡ ಏನು ಮಾಡೋಕ್ಕಾಗ್ದೇ ಸುಮ್ಮನೆ ಆಗ್ತಾರೆ. ನೋಡೋಣ ನೆಕ್ಸ್ಟ್ ಮೂವ್ ಆನಂದ್ ಅವ್ರದ್ದು ಏನಿರ್ಬೋದು ಅಂತ. ಹಾಗೆ ಸೀನ್ ಕಟ್ ಮಾಡಿದ್ರೆ ಶೆಫ್ ಆನಂದ್ ಅವರು ವರ್ಕ್ ಮಾಡ್ತಾ ಇರುವಂತ ಪ್ಲೇಸಿಗೆ ತುಂಬಾ ಜನ ಹೋಟೆಲ್ಸ್ ಕಡೆಯಿಂದ ಅವರ ಒಂದು ಅಪಾಯಿಂಟ್ಮೆಂಟ್ ಆರ್ಡರ್ನ ತಗೊಂಡ್ ಬಂದಿರ್ತಾರೆ. ಹಾಗೆ ಪೂರ್ಣಿನೂ ಕೂಡ ಅವ್ರ ಹೋಟೆಲ್ಗೆ ಸೇರಿಸ್ಕೊಳ್ಳೋದಾಗಿ ಹೇಳ್ತಾ ಇರ್ತಾರೆ. ಯಾಕೆ ಅಂತಂದ್ರೆ ಅವರೇ ಕಟ್ಟಿ ಬೆಳೆಸಿದಂತ the royal ಕಲ್ಸ್ಯೂಮ್ ಹೋಟೆಲ್ನ ರಿಸೈನ್ ಮಾಡಿ ಬಂದಿರ್ತಾರೆ ಪೂರ್ಣಿಗೋಸ್ಕರ. ಹಾಗೆ ಪೂರ್ಣಿ ಹಾಗೆ ಆನಂದ್ ಅವರು ಇವಾಗ ಯಾವ ಹೋಟೆಲ್ಗೆ ಜಾಯಿನ್ ಆಗ್ತಾರೋ ಅವ್ರ ಕಡೆಯಿಂದ ಇಂಡಿಯಾಸ್ ಬೆಸ್ಟ್ ಶೆಫ್ ಕಾಂಪಿಟೇಷನ್ಗೆ ಹೋಗುವಂಥ ಚಾನ್ಸಸ್ ಪೂರ್ಣಿಗಿರುತ್ತೆ. ಅದಕ್ಕೋಸ್ಕರ ಅವ್ರು ಆಲ್ರೆಡಿ ವರ್ಕ್ ಮಾಡ್ತಾ ಇರುವಂಥ ಹೋಟೆಲ್ನ ರಿಸೈನ್ ಮಾಡಿ ಪೂರ್ಣಿನ ರೆಪ್ರೆಸೆಂಟ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರ್ತಾರೆ. ಹಾಗೆ ಆನಂದ್ ಆಸೆ ಪ್ರಕಾರನೇ ಆ ಒಂದು ಕಾಂಪಿಟೇಷನ್ಗೆ ಪೂರ್ಣಿ ಪಾರ್ಟಿಸಿಪೇಟ್ ಮಾಡುವಂಥ ಅವಕಾಶ ಸಿಗುತ್ತೆ. ಫಸ್ಟ್ ಡೇ ಪೂರ್ಣಿ ಹಾಗೆ ಅಲ್ಲಿರುವಂಥವ್ರಿಗೆಲ್ರಿಗೂ ಕೂಡ ಒಂದೊಳ್ಳೆ ಟಾಸ್ಕ್ ಬರುತ್ತೆ. ಆ ಟಾಸ್ಕ್ನಲ್ಲಿ ಯಾವ್ಯಾವೆಲ್ಲ ಚೀಟೀಸ್ಗಳಿರುತ್ತೋ ಆ ಚೀಟೀಸ್ ಪ್ರಕಾರನೇ ಅಡುಗೆ ಮಾಡಬೇಕು ಅಂತ ಡಿಸೈಡ್ ಆಗಿರುತ್ತೆ. ಹಾಗೆ ಈ ಅಡುಗೆನ ಡಿಸೈಡ್ ಮಾಡಲಿಕ್ಕೆ 3 ಜನ ಜಡ್ಜಸ್ ಕೂಡ ಇರ್ತಾರೆ. ಆದರೆ ಪೂರ್ಣಿಗೆ ಬಂದಂಥ ಅಡುಗೆ ಅಷ್ಟು ಮಾತ್ರ ಅಲ್ಲದೆ ಅಶ್ವಿನ್ ಅದರಲ್ಲೂ ಕೂಡ ತಮ್ಮ ಕೈವಾಡನ ತೋರಿಸಿರ್ತಾರೆ. ಅವರ ಕೈವಾಡದಿಂದ ಪೂರ್ಣಿಗೆ ವಿತೌಟ್ ಫೈರ್ ಅಡುಗೆ ಮಾಡಬೇಕು ಅಂತ ಕಾಂಪಿಟೇಷನ್ ಬಂದಿರುತ್ತೆ. ಇದನ್ನು ನೋಡಿದಂಥ ಪೂರ್ಣಿ ಸ್ಟಾರ್ಟಿಂಗಲ್ಲಿ ನರ್ವಸ್ ಆದರೂ ಕೂಡ ಫೈನಲಿ ಫರ್ಹಾನ್ ಸ್ವಲ್ಪ ಹೆಲ್ಪ್ ಮಾಡಿದ್ರಿಂದ ಯಾವ ರೀತಿ ಅಡುಗೆ ಮಾಡೋದು ಅಂತ ಐಡಿಯಾನ ದೂರದಿಂದನೇ ಕೊಟ್ಟಿದ್ರಿಂದ ಯೋಚನೆ ಮಾಡಿದಂಥ ಪೂರ್ಣಿ ಕೀರ್ತಿ ಅವರಪ್ಪ ವಿತೌಟ್ ಫೈರಲ್ಲಿ ಯಾವ ರೀತಿ ಅಡುಗೆ ಮಾಡೋದು ಅಂತ ಹೇಳ್ಕೊಟ್ಟಿರ್ತಾರೆ. ಅದನ್ನು ಯೋಚಿಸಿದಂಥ ಪೂರ್ಣಿ ಯಾವುದೇ ರೀತಿಯ ಹೆಸಿಟೇಷನ್ ಆಗ್ದೇ ನೀಟಾಗಿ ಅಡುಗೆ ಮಾಡಿ ಮುಗಿಸ್ತಾರೆ. ಅದು ಅಲ್ಲದೆ ಅವರು ಒಂದು ಸೌತ್ ಇಂಡಿಯನ್ ತಾಲಿನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಸೊ ಆ ತಾಲಿಗೆ ಏನೆಲ್ಲ ಬೇಕು ವಿತೌಟ್ ಫೈರ್ ಅನ್ನೋದನ್ನ ಯೋಚನೆ ಮಾಡಿ ಅಡುಗೆ ಮಾಡಿರ್ತಾರೆ ಕೊಟ್ಟಂಥ ಟೈಮಲ್ಲೇ. ಅಷ್ಟು ಮಾತ್ರ ಅಲ್ಲದೆ ಪೂರ್ಣಿನೇ first time the great Indian chef ಅನ್ನೋ ಕಾಂಪಿಟೇಷನ್ಗೆ ಕಾಂಪೀಟ್ ಮಾಡ್ತಾ ಇರುವಂಥ ಲೇಡಿ ಆಗಿರ್ತಾರೆ. ಅವರು ತಂದು ಬಡಿಸಿದಂಥ ಊಟನ ನೋಡಿ ಅವರೆಲ್ಲರೂ ಕೂಡ ತುಂಬಾನೇ ಇಂಪ್ರೆಸ್ ಆಗ್ತಾರೆ. ಹಾಗೇನೆ ಒಂದು ಸ್ಪೆಷಲ್ ಆಗಿ ಅವಳನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಅವಳ ಜೊತೆಗೆ ಮಿಕ್ಕಂತ ಕೆಲವೊಂದಿಷ್ಟು ಜನನು ಕೂಡ ನೆಕ್ಸ್ಟ್ ರೌಂಡ್ಗೆ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಆದರೆ ಇದರಲ್ಲಿ ಪೂರ್ಣಿ ತುಂಬ ಸ್ಪೆಷಲ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಯಾಕೆ ಅಂತಂದ್ರೆ ಅಷ್ಟು ಸ್ಪೆಷಲ್ ಆಗಿ ಡಿಶ್ನ ಪೂರ್ಣಿ ರೆಡಿ ಮಾಡಿರ್ತಾರೆ, ಅದಕ್ಕೋಸ್ಕರ. ಅಂತೂ ಇಂತೂ ತುಂಬಾನೇ ಕಷ್ಟಪಟ್ಟು ಎಲ್ಲ ರೌಂಡ್ಗಳನ್ನು ಮುಗಿಸಿದಂಥ ಪೂರ್ಣಿ ಫೈನಲಿ ಫೈನಲ್ ರೌಂಡ್ಗೆ ಪೂರ್ಣಿ ಹಾಗೆ ಆನಂದ್ ಮಾತ್ರ ಬರ್ತಾರೆ. ಆದರೆ ಟೇಸ್ಟನ್ನೆಲ್ಲ ನೋಡೋಕೆ ಹೇಳೋವಾಗ ಪೂರ್ಣಿಗೆ ಅದ್ರಲ್ಲಿ ತುಂಬ ಕಷ್ಟ ಆಗ್ತಾ ಇರತ್ತೆ. ಪ್ರತಿಯೊಂದು ಫುಡ್ಡನ್ನು ಕೂಡ ಟಚ್ ಮಾಡಿ ಹಾಗೆ ಸ್ಮೆಲ್ ತಗೊಂಡು ಫೀಲ್ ಮಾಡ್ತಾ ಇರ್ತಾರೆ. ಈ ರೀತಿ ಇರುವಾಗಲೇ ಮತ್ತೆ ಅಶ್ವಿನ್ ಅವರ ಒಂದು ಕೈವಾಡನ ಶುರು ಮಾಡ್ತಾರೆ. ಅಶ್ವಿನ್ ಕಡೆಯಿಂದಾನೇ ಒಂದು ಸ್ಕೀಮ್ ಕೋಆರ್ಡಿನೇಟರ್ಗೆ ದುಡ್ಡು ಕೊಟ್ಟಿದ್ ಮಾತ್ರ ಅಲ್ಲದೆ ಆ ವ್ಯಕ್ತಿಗೆ ಅನ್ನಪೂರ್ಣಿ ದುಡ್ಡು ಕೊಟ್ಲು ಅನ್ನೋ ರೀತಿ ಅವಳ ಕೈನ ಹ್ಯಾಂಡ್ ಶೇಕ್ ಮಾಡಿಸ್ತಾರೆ. ಇದರಿಂದ ನೋಡಿದಂಥ ಜನಗಳಿಗೆ ಅನ್ನಪೂರ್ಣಿಗೆ ಟೇಸ್ಟ್ ಗೊತ್ತಾಗದೇ ಇದ್ರೂ ಕೂಡ ಈ ಒಂದು ಕಾಂಪಿಟೇಷನಲ್ಲಿ ಫೈನಲ್ ರೌಂಡ್ವರೆಗೂ ಬರೋದಕ್ಕೆ ಸಾಧ್ಯ ಆಗಿದ್ದು ಸ್ಕೀಮ್ ಕೋಆರ್ಡಿನೇಷನ್ ಅವ್ರಿಗೆ ಲಂಚ ಕೊಟ್ಟಿದ್ರಿಂದ ಅಂತ ಹೇಳಿ ಸುಮ್ಮನೆ ಫೇಕ್ ನ್ಯೂಸ್ನ ಹಬ್ಬಿಸ್ತಾರೆ. ಇದನ್ನ ನೋಡಿದಂಥ ಜನಗಳು ಕೂಡ ಅನ್ನಪೂರ್ಣಿದೆ ತಪ್ಪು ಅಂತ ಹೇಳಿ ಕಮೆಂಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಕಮೆಂಟ್ಗಳನ್ನೆಲ್ಲ ಓದ್ತಿದ್ದಂಥ ಪೂರ್ಣಿಗಂತೂ ತುಂಬಾನೇ ಬೇಜಾರಾಗುತ್ತೆ. ಹೀಗಿರುವಾಗಲೇ ಕಮಿಟಿಯವರು ಅನ್ನಪೂರ್ಣಿನ ಕರೆದು ನಿನಗೆ ಟೇಸ್ಟ್ ಗೊತ್ತಿಲ್ಲ ಅಂತಂದ್ರೂ ಕೂಡ ಇಷ್ಟು ದೂರ ಕಾಂಪಿಟೇಷನ್ಗೆ ಬರೋದಕ್ಕೆ ಹೇಗೆ ಸಾಧ್ಯ ಆಯಿತು ಅಂತ ಒಂದು ಮೀಟಿಂಗನ್ನು ಅರೇಂಜ್ ಮಾಡ್ತಾರೆ. ಆಗ ಪೂರ್ಣಿ ಹೇಳೋದೇನು ಅಂತಂದ್ರೆ, ಸ್ಕೀಮ್ ಕೋಆರ್ಡಿನೇಟರ್ ಮನೋಹರ್ ಅಂದ್ರೆ ಯಾರು ಅಂತ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಹಾಗೇನೆ ಟೇಸ್ಟ್ ಕಂಡುಹಿಡಿಲಿಕ್ಕೆ ಬರೀ ನಾಲ್ಗೆ ಇದ್ರೆ ಮಾತ್ರ ಸಾಲದು, ಬೇರೆ ಎಲ್ಲ ಸೆನ್ಸಸ್ಗಳು ಹಾಗೇನೆ ಕಾಮನ್ ಸೆನ್ಸ್ನೆಲ್ಲ ಯೂಸ್ ಮಾಡಿ ಟೇಸ್ಟ್ ಕಂಡುಹಿಡಿದು ಆ ಒಂದು ಅಡುಗೆನ ರೀಕ್ರಿಯೇಟ್ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ತಾರೆ. ಸೊ ಪೂರ್ಣಿ ಇಷ್ಟು ಕಾನ್ಫಿಡೆಂಟ್ ಆಗಿ ಮಾತಾಡ್ದನ್ನ ಕೇಳಿಸ್ಕೊಂಡಂತ ಅಲ್ಲಿರುವಂತ ಜಡ್ಜಸ್ಗಳು ಸ್ವಲ್ಪ ಮಟ್ಟಿಗೆ ಡಿಸ್ಕಸ್ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಕೆಲವೊಂದಿಷ್ಟು ಲೋಪಗಳಿದ್ರು ಕೂಡ ಸಾಧನೆ ಮಾಡಿರುವಂತ ಸಾಧಕರ ಲೀಸ್ಟ್ನ ಪೂರ್ಣಿ ಹೇಳಿದಾಗ ಅವರೆಲ್ಲರೂ ಕೂಡ ಡಿಸ್ಕಸ್ ಮಾಡಿ ಪೂರ್ಣಿನ ಈ ಒಂದು ಅಡುಗೆ ಕಾಂಪಿಟೇಷನ್ ಅಲ್ಲಿ ಮುಂದುವರಿಯೋ ತರ ಮಾಡ್ತಾರೆ. ಆದ್ರೆ ಈ ಕಡೆ ಅಶ್ವಿನ್ ಹಾಗೆ ಆನಂದ್ ಇಬ್ರು ಕೂಡ ಮಾತಾಡ್ತಾ ಕೂತ್ಕೊಂಡಿರುವಾಗ ಆನಂದಿಗೆ ಇದು ಕೂಡ ಮಗನ್ ಕೈವಾಡನೆ ಅಂತ ಗೊತ್ತಾಗುತ್ತೆ. ಸೊ ಇದರಿಂದ ಆನಂದಿಗೆ ತುಂಬಾನೇ ಬೇಜಾರಾಗಿ ಏನೇ ಆದ್ರೂ ಕೂಡ ನಾನು ಪೂರ್ಣಿಗೆ ಸಪೋರ್ಟ್ ಮಾಡೋದು ಅಂತ ಹೇಳ್ತಾ ಇರುವಾಗ್ಲೇನೆ ಮುಂದೆ ಇದ್ದಂಥ ಗ್ಲಾಸ್ ಬಾಟಲಿಂದ ಆನಂದ್ ಅವ್ರನ್ನ ತಲೆನ ಹೊಡೆದಾಕ್ಬಿಡ್ತಾರೆ. ಸೊ ಇದರಿಂದ ಆನಂದ್ ಅವರು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗೋ ಹಾಗಾಗತ್ತೆ. ಆದರೆ ಆನಂದ್ ಪೂರ್ಣಿ ಹತ್ರ ಯಾವ ವಿಷಯನೂ ಹೇಳೋದಿಲ್ಲ. ಹಾಸ್ಪಿಟಲಿಗೆ ನೋಡಕ್ ಬಂದಂಥ ಅಶ್ವಿನ್ ಹತ್ರ ಹೇಳ್ತಾರೆ, ಇದೊಂದು ಕಾಂಪಿಟೇಷನ್ನು ಕೂಡ ಯಾವುದೇ ರೀತಿ ಗೋಲ್ಮಾಲ್ ಇಲ್ದಾನೆ ಮಾಡಿ ಮುಗಿಸು, ಆಗ ನಾನು ನಿನ್ನನ್ನು ಒಳ್ಳೆ ಶೆಫ್ ಅಂತ ಒಪ್ಕೊಳ್ತೀನಿ ಅಂತ ಚಾಲೆಂಜ್ ಮಾಡಿ ಕಳಿಸ್ತಾರೆ. ಸೊ ಈಗ ಫೈನಲ್ ರೌಂಡ್ ಶುರು ಆಗುತ್ತೆ.
ಫೈನಲ್ ರೌಂಡಲ್ಲಿ ಬಿರಿಯಾನಿ ಮಾಡಬೇಕು ಅನ್ನೋ ಟಾಸ್ಕ್ ಬರುತ್ತೆ. ಇದನ್ನ ಕೇಳಿಸ್ಕೊಂಡಂತ ಫರ್ಹಾನ್ಗೆ ಬೇಜಾರಾಗುತ್ತೆ. ಯಾಕೆ ಅಂತಂದ್ರೆ ಪೂರ್ಣಿ ಯಾವುದೇ ಅಡುಗೆ ಚೆನ್ನಾಗಿ ಮಾಡಿದ್ರು ಕೂಡ ಬಿರಿಯಾನಿನಲ್ಲಿ ಏನೋ ಒಂದು ಮಿಸ್ ಆಗ್ತಾ ಇರುತ್ತೆ ಅನ್ನೋ ವಿಷಯ ಫರ್ಹಾನಿಗೆ ಗೊತ್ತಾಗಿರತ್ತೆ. ಆದ್ರೆ ಫರ್ಹಾನು ಕೂಡ ಇಲ್ಲಿ ಮೂಕ ಪ್ರೇಕ್ಷಕನಾಗಿರ್ತಾನೆ. ಈ ರೀತಿ ಒಂದ್ಸಲ ಫರ್ಹಾನ್ ಅವರ ತಾಯಿ ಜೊತೆಗೆ ಪೂರ್ಣಿ ಮಾತಾಡುವಾಗ ಗೊತ್ತಾಗುತ್ತೆ, ಅವರು ನಮಾಜ್ ಮಾಡಿ ಅಡುಗೆ ಮಾಡೋದ್ರಿಂದ ಬಿರಿಯಾನಿ ಅಷ್ಟು ಟೇಸ್ಟ್ ಬರುತ್ತೆ ಅಂತ ಗೊತ್ತಾಗಿದ್ರಿಂದ ಪೂರ್ಣಿ ಕೂಡ ಅಲ್ಲೇ ನಮಾಜ್ ಮಾಡಿ ಬಿರಿಯಾನಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದರೆ ಆಲ್ರೆಡಿ ಅಶ್ವಿನ್ ಬಿರಿಯಾನಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಅಶ್ವಿನ್ನ ಅಡುಗೆ ಸ್ವಲ್ಪ ಬೇಗ ಆದರೂ ಕೂಡ ಪೂರ್ಣಿಯ ಅಡುಗೆ ಸ್ವಲ್ಪ ಮಟ್ಟಿಗೆ ಲೇಟ್ ಆಗುತ್ತೆ. ಆದರೆ ಕೊಟ್ಟಂಥ ಟೈಮಿಂಗ್ಸಲ್ಲೇ ಕಂಪ್ಲೀಟ್ ಮಾಡ್ತಾರೆ. ಇಬ್ಬರ ಅಡುಗೆನೂ ಕೂಡ ತಿಂದಂಥ ಜಡ್ಜಸ್ಗಳು ಇಬ್ಬರ ಅಡುಗೆನೂ ಕೂಡ ತುಂಬ ಚೆನ್ನಾಗಿದೆ ಅಂತ ಅಪ್ರಿಷಿಯೇಟ್ ಮಾಡ್ತಾರೆ. ಸೊ ಈ ರೀತಿ ಫೈನಲ್ ಕಾಂಪಿಟೇಷನ್ಗೆ ಅವರಿಬ್ರಿಗೂ ಕೂಡ ಟೈ ಆಗುತ್ತೆ. ಸೊ ಇನ್ನೇನು ಮಾಡೋದು ಅಂತ ಅಂದ್ಕೊಂಡು ಟೈ ಬ್ರೇಕರ್ ಆಗಿ ಇನ್ನೊಂದು ಟಾಸ್ಕ್ನ ಕೊಡ್ತಾರೆ. ಅವರಿಬ್ಬರು ಕಣ್ಣಿಗೂ ಕೂಡ ಬಟ್ಟೆ ಕಟ್ಟಿ ಕೆಲವೊಂದು ಆಹಾರ ಪದಾರ್ಥಗಳನ್ನು ಅವ್ರ ಮುಂದೆ ಇಡ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಅದನ್ನು ತಿಂದಂಥವ್ರು ಅದು ಯಾವ ಫುಡ್ ಅಂತ ಕಂಡುಹಿಡಿಬೇಕು ಅಂತ ಹೇಳ್ತಾರೆ. ಸೊ ಅಲ್ಲೇ ಇದ್ದಂಥ ಫರ್ಹಾನು ಆಲ್ರೆಡಿ ಪೂರ್ಣಿಯ ಟೇಸ್ಟ್ ಬಡ್ಸ್ ಹೋಗಿರೋದ್ರಿಂದ ಇದು ಪೂರ್ಣಿ ಕೈಲಿ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಜಡ್ಜಸ್ಗಳು ಇದು ನಿನ್ನೆ ಮೊನ್ನೆ ಡಿಸೈಡ್ ಮಾಡಿರೋದಲ್ಲ, ಫಸ್ಟೇ ಡಿಸೈಡ್ ಮಾಡಿರೋ ಅಂಥದ್ದು ಅಂತ ಹೇಳಿ ಅವರಿಬ್ರಿಗೂ ಕೂಡ ಆ ಟಾಸ್ಕ್ ಕೊಟ್ಟಾಗ 5 ತಿನ್ನುವಂಥ ಪದಾರ್ಥಗಳನ್ನ ಇಟ್ಟಿರ್ತಾರೆ. ಇದರಲ್ಲಿ ಅಶ್ವಿನ್ 4 ಪದಾರ್ಥಗಳನ್ನು ಸರಿಯಾಗಿ ಹೇಳಿ ಒಂದು ಮಿಸ್ಟೇಕ್ ಮಾಡ್ತಾರೆ. ಆದರೆ ಪೂರ್ಣಿ 5ಕ್ಕೆ 5 ಪದಾರ್ಥಗಳನ್ನು ಕೂಡ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ರು ಕೂಡ ಸರಿಯಾಗಿ ಹೇಳ್ತಾರೆ. ಇದರಿಂದ ಈ ಕಾಂಪಿಟೇಷನಲ್ಲಿ ಪೂರ್ಣಿನೇ ಗೆಲ್ತಾರೆ. ಇದನ್ನು ನೋಡಿದಂಥ ಅವರೆಲ್ರಿಗೂ ಕೂಡ ತುಂಬಾನೇ ಖುಷಿಯಾಗುತ್ತೆ. ಹಾಗೆ ಪೂರ್ಣಿಯ ತಂದೆ ಈ ರೀತಿಯೆಲ್ಲ ಮಗಳಿಗೆ ಅನ್ನಬಾರ್ದು ಮಾತನ್ನ ಅನ್ನಲ್ಲ ಅಂತ ಆ ಕಾಂಪಿಟೇಷನಿಂದ ಆಚೆ ಹೋಗ್ಬೇಕಾದ್ರೆ ಅವ್ರ ತಂದೆನ ಕರೆದಂಥ ಪೂರ್ಣಿ ಅವ್ರ ತಂದೆ ಮುಖಾಂತರನೇ ಆ ಒಂದು ಫಸ್ಟ್ ಪ್ರೈಸ್ನ ಇಸ್ಕೊಳ್ತಾರೆ. ಇದರಿಂದ ಅವ್ರ ತಂದೆಗೂ ಕೂಡ ತುಂಬಾನೇ ಖುಷಿಯಾಗುತ್ತೆ. ಸೀನ್ ಕಟ್ ಮಾಡಿದ್ರೆ ಪೂರ್ಣಿ ಶೆಫ್ ಆಗಿ ದುಬೈಲಿ ಹೋಗಿ ವರ್ಕ್ ಮಾಡ್ತಾ ಇರೋದು ಅಂತ ಗೊತ್ತಾಗುತ್ತೆ. ಸೊ ಅವಳನ್ನ ಇಂಟರ್ವ್ಯೂ ಮಾಡ್ಲಿಕ್ಕೆ ಅಂತ ಅವರ ಊರಿಗೇನೆ ಒಬ್ಬರು ಯೂಟ್ಯೂಬರ್ ಹೋದಾಗ ಗೊತ್ತಾಗುತ್ತೆ, ದುಬೈನಲ್ಲಿದ್ದರೆ ಕೇವಲ ನನ್ನ ಅಡುಗೆನ ಮಾತ್ರ ರೆಪ್ರೆಸೆಂಟ್ ಮಾಡ್ಬೋದು, ಆದರೆ ಇಲ್ಲಿ ಬಂದು ಇಲ್ಲಿ ಕೆಲವೊಂದು ಹುಡುಗಿರಿಗೆ ನಾನು ಟೀಚ್ ಮಾಡೋದ್ರಿಂದ ನಂತರನೇ ಎಷ್ಟೋ ಜನ ಹೆಣ್ಮಕ್ಳುಗಳು ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಅಂದ್ಕೊಂಡಂಥ ಪೂರ್ಣಿ ಅಲ್ಲಿರುವಂಥ ಕೆಲಸನ ರಿಸೈನ್ ಮಾಡಿ ಈ ಹಳ್ಳಿ ಜನಗಳಿಗೋಸ್ಕರ ಇಲ್ಲೇ ಬಂದಿರ್ತಾರೆ ಅನ್ನೋದು ಗೊತ್ತಾಗುತ್ತೆ. ಹಾಗೇನೆ ಇವಾಗ ತುಂಬ ಜನ ಹೆಣ್ಮಕ್ಳುಗಳು ಕೇಟರಿಂಗ್ ಕಾಲೇಜಿಗೆ ಶೆಫ್ ಆಗ್ಲಿಕ್ಕೋಸ್ಕರ ಜಾಯ್ನ್ ಆಗ್ತಾ ಇರ್ತಾರೆ. ಸೊ ಇಲ್ಲಿಗೆ ಈ ಮೂವಿ ಮುಗ್ದಿದೆ. ಮೂವಿ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೇ ರೀತಿಯ ಯಾವ್ದಾದ್ರು ಎಕ್ಸ್ಪ್ಲನೇಷನ್ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮೂವಿ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ನಾನು ಇದೇ ಥರದ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. Still then take care, love you all, thank you for watching, bye bye.